ನಮ್ಮ ನೇರ ಪ್ರಶ್ನೆಗಳಿಗೆ ಅತಿಥಿಗಳ ಉತ್ತರ ಇದುವೇ ಸುದ್ದಿ ಟಿವಿ weekly encounter. ಇಂದಿನ ಅತಿಥಿ ಮಾಜಿ ಸಚಿವ, ಹಿಂದುಳಿದ ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾ ಅಧ್ಯಕ್ಷ b j puttaswamy. Puttaswamy ಅವರ ಕಾರ್ಯಕ್ರಮ ಅಂತ.
ಹಾಂ, ನಮಸ್ಕಾರ.
ಸೊ ಒಂದು ತಿಂಗಳ ಹಿಂದೆ ಇದೇ ಕಾರ್ಯಕ್ರಮದಲ್ಲಿ ಕೂತಿದ್ವಿ.
ಹೌದೌದು.
ಸೊ ಅಂತೂ ಬಗಲ್ ಮೇ ದುಶ್ಮನ್ ಆಗಯ ಅಂತ, ಆ ದುಶ್ಮನ್ ಕಾಯಂದ್ರಿ ಬಾ ಈಗ ಬಗಲ್ ಮೇನೆ ಅಂತ.
ಹಂಗೆ ಹಂಗೇನಿಲ್ಲ, ದುಶ್ಮನ್ ಆ ಥರ ಏನಿಲ್ಲ.
ಆ ಯಾಕೆ ಅಲ್ಲ, ಈಶ್ವರಪ್ಪನವರು ದೂರ ಇದ್ರೆ ಹೆಂಗೋ ಬ್ರಿಗೇಡ್ ಬ್ರಿಗೇಡ್ ಅನ್ಕೊಂಡು ಈಗ ನಿಮ್ಮ ಪಕ್ಕಕ್ಕೆ ಚೇರ್ ಮಾಡ್ಕೊಟ್ಟಾರೆ ಬಿ ಜೆ ಪಿಯವರು.
Is is our is our leader. ಅವರು ಬ ಹಿಂದುಳಿದ ವರ್ಗದಲ್ಲಿ ಲೀಡರು ಮತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಸೀನಿಯರ್ ಲೀಡರ್. ಹಿಂದುಳಿದ ವರ್ಗದಕ್ಕೆ ಮೊದಲಿಂದ ನಾನು ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥವನು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದನೂ ಸತತವಾಗಿ ಕ ಹಿಂದುಳಿದ ವರ್ಗಗಳಿಗೆ ಆದಂಥ ಅನ್ಯಾಯಗಳ ಬಗ್ಗೆ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇನೆ.
ಅಲ್ಲ, ಈಶ್ವರಪ್ಪನವ್ರಿಗೆ ಒಂದು ಚೇರ್ ನಿಮ್ಗಿಂತ ದೊಡ್ಡದು ಮಾಡಿದ್ರ ಅಥವಾ ನಿಮ್ಗಿಂತ ಸಣ್ಣದು ಮಾಡಿದ್ರ?
ಹಾಂ, ಇಲ್ಲ, ಹಾಗೇನಿಲ್ಲ. ಅವರು ನಮಗೆ ಅಲ್ಲಿ ಪ್ರಭಾರಿಗಳಾಗಿದ್ದಾರೆ. ಪ್ರಭಾರಿಗಳಾಗಿರೋದ್ರಿಂದ ಪೇರೆಂಟ್ ಬಾಡಿಯಿಂದ ಎಲ್ಲ ಪ ಮೋರ್ಚೆಗಳಿಗೂ ಸಹ ಒಬ್ಬೊಬ್ಬರು ಪ ಪ್ರಭಾರಿಗಳನ್ನು ಹಾಕ್ತಾರೆ. ಈಗ ಮೊದಲು ನಮಗೆ ನಮ್ಮ ಲಿಂಬಾವಳಿ, ಅರವಿಂದ ಲಿಂಬಾವಳಿ ಅವರು ಜನರಲ್ ಸೆಕ್ರೆಟರಿ ಅವರು ಪ್ರಭಾರಿಯಾಗಿದ್ದರು. ಈಗ ಅವರು ಕಂಟಿನ್ಯೂ ಆಗಿ ಇವರು ಇರ್ತಾರೋ ಏನೋ ಗೊತ್ತಿಲ್ಲ.
ಅಂದ್ರೆ ಈಗ ಹಿಂದುಳಿದ ಮೋರ್ಚಾಗೆ ಅಂದ್ರೆ ಬಿ ಜೆ puttaswamy ಅವರ ಚಲನವಲನಗಳು ನೋಡೋಕ್ಕೆ ಎರಡು ಸಿ ಸಿ ಟಿ ವಿ ಇದ್ದಂಗೆ ಈಗ ಒಂದು Limbavali C C T V, ಇನ್ನೊಂದು Eshwarappa C C T V.
ಇವ್ರನ್ನ ಒಬ್ಬರು ಪ್ರಭಾರಿ ಪ್ರಭಾರಿಯಾಗಿದ್ದಾರೆ. ಹಾಗೇನಿಲ್ಲ, ಇಲ್ಲ ಇಲ್ಲ ಲಿಂಬಾವಳಿ ಅವರು ಇಲ್ಲ. ಒಬ್ಬರು ಹಾಕಿದ್ಮೇಲೆ ಮೋಸ್ಟ್ಲಿ ಲಿಂಬಾವಳಿ ಅವ್ರನ್ನ ಬೇರೆ ಇದಕ್ಕೆ ಇರ್ಬೋದೇನೋ ಅವರು. ಈಗ ಸದ್ಯಕ್ಕೆ ನನಗೆ ಮಾಹಿತಿ ಬಂದಿರೋ ಪ್ರಕಾರ ಅವ್ರನ್ನ ಪ್ರಭಾರಿಯಾಗಿ ಹಾಕಿದ್ದಾರೆ.
ಅಂದ್ರೆ ಹಿಂದುಳಿದ ಮೋರ್ಚಾಗಳಿಗೆ ಸಿ ಸಿ ಟಿ ವಿ ಆಗಿ ಈಶ್ವರಪ್ಪ ಕೆಲಸ ಮಾಡ್ತಾರೆ.
ಖಂಡಿತವಾಗಿ ಅಲ್ಲ, ಖಂಡಿತವಾಗಿ ನಾವು ಅವರು ಹಿರಿಯರಾದ್ದರಿಂದ ಅವರ ಸಲಹೆ ಸೂಚನೆಗಳನ್ನು ಭಾರತೀಯ ಜನತಾ ಪಕ್ಷದಲ್ಲಿ ಹಿರಿಯರಾಗಿರೋದ್ರಿಂದ ಸಲಹೆ ಸೂಚನೆಗಳನ್ನ ತೆಗೆದುಕೊಂಡು ನಾನು welcome ಮಾಡ್ತೀನಿ, ಆತ್ಮ ಸಂಪೂರ್ಣವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಕಾರಣ ಏನು ಅಂದರೆ, ಹಾಂ, ಹೌದೌದು, ಹಾಂ ಹಾಂ,
puttaswamy ಅವರೇ, ನೀವು ಭಾಳ ಸೀನಿಯರ್ ಮೋಸ್ಟ್ ಲೀಡರ್, ನೀವು ಭಾಳ ಕಾಂಗ್ರೆಸ್ ನೋಡ್ಕೊಂಡ್ ಬಂದಿದ್ರಿ. ನನ್ ನಿಜವಾಗ್ಲೂ ನಗು ಬರ್ತಾ ಇದೆ ಈಶ್ವರಪ್ಪ ಸ್ಥಿತಿ ನೋಡಿದ್ರೆ. ಹಿಂದುಳಿದ ದಲಿತ ಅಂತ ಹೊರಟಿದ್ರು ಬ್ರಿಗೇಡ್ ಹೆಸರಲ್ಲಿ, ಈಗ ಹಿಂದುಳಿದ ಮೋರ್ಚಾಗೆ ಅವರು ಇನ್ಚಾರ್ಜ್ ಆದ್ರೆ ದಲಿತ ಮೋರ್ಚಾಗೆ ಯಾರು ಅಂತ.
ಅದನ್ನು ಅವ್ರನ್ನೇ ಕೇಳಬೇಕು, ನನಗೆ ಗೊತ್ತಿಲ್ಲ. ನಮ್ಮ ವರಿಷ್ಠರು ಇವತ್ತಿನ ದಿವಸ ನಾನು ಪತ್ರಿಕೆಯಲ್ಲಿ ನೋಡಿದಾಗೆ ನಮ್ಮ ಹಿಂದುಳಿದ ವರ್ಗದ ಮೋರ್ಚಾಕ್ಕೆ ಬ ಅವ್ರನ್ನ ಪ್ರಭಾರಿಗಳನ್ನು ಹಾಕಿದ್ದಾರೆ.
ಈ ದಲಿತ ಮೋರ್ಚಾ ಪ್ರಭಾರಿ ಯಾರು?
ಅದು ಈಗ ಇವರು ಇರ್ಬೇಕು, ಶೋಭಾ ಕರಂದ್ಲಾಜೆ ಅವರು ಇರಬೇಕು, I think so.
Shobha Karandlaje.
ಅವರು ಪ್ರಭಾರಿಯವರು ಅವರಿದ್ದಾರೆ, ಅವರು ಅಥವಾ ಲಿಂಬಾವಳಿ ಅವರು ಇದ್ದಾರೆ.
ಹಾಂ ಹಾಂ
ನನಗೆ ಸ್ವಲ್ಪ ಇದಿಲ್ಲ, ಬಟ್ ಮೋಸ್ಟ್ಲಿ ಅವರಿಬ್ಬರಲ್ಲಿ ಯಾರೋ ಒಬ್ಬರಿದ್ದಾರೆ.
ನಾನು ನಾನು ಯಾಕೆ ಹೇಳಿದೆ ಅಂದರೆ, ನೀವೇನು ಹೇಳಿದ್ರಿ ಕಳೆದ ನನ್ನ ಇಂಟರ್ವ್ಯೂನಲ್ಲಿ ಹೇಳಿದ್ರಿ, ಬ್ರಿಗೇಡ್ಗೂ ಇದಕ್ಕೂ ಸಂಬಂಧ ಇಲ್ಲ, ಬ್ರಿಗೇಡು ಬಿ ಜೆ ಪಿ ಸಂಘಟನೆ ಅಲ್ಲ, ಈಶ್ವರಪ್ಪನವ್ರಲ್ಲಿ ಯಾಕೆ ಹೋಗ್ತಾರೋ ಗೊತ್ತಿಲ್ಲ, ಅವ್ರು ನಮ್ಮ ಪಕ್ಷದ ಮೋರ್ಚಾದಲ್ಲಿ ಮಾಡಲಿ ಅಂತ ಹೇಳಿದ್ರಿ.
ಹೌದೌದು ಹೌದು, ಖಂಡಿತ, ಹೌದು ಹೌದು, ಸತ್ಯ,
ಇದು ಹೆಂಗಾಯಿತು ಅಂತಂದರೆ ಭಾಳ ದೊಡ್ಡ ಯುದ್ಧ ಮಾಡಿಬಿಟ್ಟು ಯಾವುದನ್ನು ಬೇಟೆ ಆಡದಿರಂಗಾಯ್ತು. ಅಂದರೆ ಗುಡ್ಡ ಆಗಿದ್ದು ಇಲ್ಲಿನೂ ಸಿಗಲಿಲ್ಲ ಈಶ್ವರಪ್ಪನವ್ರಿಗೆ.
ಹೌದೌದು. ವರಿಷ್ಠರ ನಮ್ಮ ರಾಜ್ಯ ಅಧ್ಯಕ್ಷರ ಯಡಿಯೂರಪ್ಪನವರ ಮತ್ತು ನಾನೂ ಸಹ ಹೇಳ್ತಾ ಇದ್ದದ್ದು ಇಷ್ಟೇ, ನಮ್ಮಲ್ಲಿ ಹಿಂದುಳಿದ ವರ್ಗದ ಮೋರ್ಚಾ ಸಕ್ರಿಯವಾಗಿ ಕೆಲಸವನ್ನು ಮಾಡ್ತಾ ಇದೆ. ಈ ಸಕ್ರಿಯವಾಗಿ ಮಾಡ್ತಕ್ಕಂಥ ಮೋರ್ಚಾದಲ್ಲಿ ತಾವು ತೊಡಗಿಸ್ಕೊಳ್ಬೋದು. ಇರು ಯಡಿಯೂರಪ್ಪನವರು ಹಿಂದುಳಿದ ವರ್ಗಗಳ ಸಂಘಟನೆ ಮಾಡೋದಕ್ಕೆ ಅವಕಾಶ ಇದೆ. ಆದರೆ ಬೇರೆ ಒಂದು ಔಟ್ಫಿಟ್ಟನ್ನು ಮಾಡಿ ಈ ನಮ್ಮ ಹಿಂದಿ ಹಿಂದುಳಿದ ವರ್ಗ ನಾಯಕರಾಗಿದ್ದುಕೊಂಡು ಭಾರತೀಯ ಜನತಾ ಪಕ್ಷದಲ್ಲಿ ಉನ್ನ ಉನ್ನತ ಸ್ಥಾನದಲ್ಲಿದ್ದರು ಅವರು.
ಕನ್ಫ್ಯೂಸ್ ಮಾಡೋದು ಬೇಡ ಕಾರ್ಯಕರ್ತರು.
ಯಾಕೆಂದರೆ leader of the opposition, core committee member, ಅಧ್ಯಕ್ಷ ಆಗಿದ್ದವರು, ಅಧ್ಯ ಪಾರ್ಟಿ ಅಧ್ಯಕ್ಷರಾಗಿದ್ದವರು, ಇಷ್ಟೆಲ್ಲ ಪೊಸಿಷನ್ನಲ್ಲಿದ್ದು ಇನ್ನೊಂದು ಔಟ್ಫಿಟ್ನಲ್ಲಿ ಹೋಗಿ ನಾನು ಹಿಂದುಳಿದ ವರ್ಗದ ಅಲ್ಪ ದಲಿತರ ಸಂಘಟನೆಯನ್ನು ಮಾಡಿ ಅದರಿಂದ ಭಾರತೀಯ ಜನತಾ ಪಾರ್ಟಿಗೆ ಸಹಾಯ ಮಾಡ್ತೀನಿ ಅಂತಕ್ಕಂಥದ್ದನ್ನು ಒಪ್ತಕ್ಕಂಥ ವಿಚಾರ ಅಲ್ಲ, ಒಪ್ತಕ್ಕಂಥ ವಿಚಾರ ಅಲ್ಲ ಅಂತ ನಾವು ಪ್ರತಿಪಾದನೆಯನ್ನು ಮಾಡ್ತಾಯಿದ್ವಿ.
ಹೌದು, ಅಧ್ಯಕ್ಷರಾಗಿದ್ದರು ಪಾರ್ಟಿಗೆ ದಲಿತರ. ಅಂದ್ರೆ puttaswamy ಯಡಿಯೂರಪ್ಪ ಏನು ಪ್ರತಿಪಾದನೆ ಮಾಡ್ತಾ ಇದ್ರು ಅದು ಗೆಲುವಾಗಿದೆ ಅಂತೀರಾ?
ಗೆಲುವಿನ ಪ್ರಶ್ನೆ ಇಲ್ಲ, ವರಿಷ್ಠರಿಗೆ ಅಲ್ಲ, ವರಿಷ್ಠರಿಗೆ ಇದು ಅರ್ಥ ಆಗಿದೆ, ಕೊಟ್ಟಿದ್ದಾರೆ.
ನೀವು ನಿಮ್ಮ ಮಾತಿಗೆ ಬೆಲೆ ಸಿಕ್ಕಿದೆ. ನನ್ನ ಪ್ರಕಾರ ಈಶ್ವರಪ್ಪನವರು ಈ sangoli rayanna brigade ಹೆಸರಲ್ಲಿ high command ಅನ್ನ, puttaswamy ಯನ್ನ ಮತ್ತೆ ವಿಶೇಷವಾಗಿ ನಿಮ್ಮ ನಾಯಕರಾದ ಯಡಿಯೂರಪ್ಪನವರು ಬ್ಲ್ಯಾಕ್ ಮೇಲ್ ಮಾಡೋದ್ರಲ್ಲಿ ಸಕ್ಸಸ್ ಆದರು.
ಹಾಗೇನಿಲ್ಲ, ಬ್ಲ್ಯಾಕ್ ಮೇಲ್ ಬ್ಲ್ಯಾಕ್ ಮೇಲ್ ಮೇಲ್ ಬ್ಲ್ಯಾಕ್ ಮೇಲ್ ಪ್ರಶ್ನೆನೇ ಇಲ್ಲ.
ಸಕ್ಸಸ್ ಆಗಿಲ್ಲ, ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಈಶ್ವರಪ್ಪ.
ಯಾಕೆಂದರೆ ಅವ್ರನ್ನ ಹಿಂದುಳಿದ ವರ್ಗದ ಪ್ರಭಾರಿಯಾಗಿ ಮಾಡಿದ್ದಾರೆ.
ಹಾಗಾದ್ರೆ ಹೋರಾಟಗಾರ ಆಗಿದ್ರೆ sangoli rayanna brigade ನಾನು ಅದ್ರ ಬಗ್ಗೆ ಮುಂದೆ ತೀರ್ಮಾನ ಮಾಡ್ತೀನಿ ಅಂತ ಹೇಳೋ ಪ್ರಶ್ನೆ ಇಲ್ಲ.
ಇದೇನು
ಒಬ್ಬ ನಾಯಕ ಆದವನು ಅದನ್ನ ನಾನು ಮುಂದುವರಿಸ್ತೀನಿ ಅಂತ ಹೇಳಬೇಕು.
ಈ ಬ್ರಿಗೇಡನ್ನ ದೂರ ಸರಿಬೇಕು ಅಂತ ಹೇಳ್ಬಿಟ್ಟು ವರಿಷ್ಠರು ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ.
ಕ್ಲಿಯರ್ ಕಟ್ ಆಗಿದೆ.
ಇವರು ಹೇಳಿದ್ರಲ್ಲ, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು clear murlidhar rao ಹೇಳಿದ್ರು ಕ್ಲಿಯರಾಗಿ.
murlidhar puttaswamy, ನಾನು ನೇರವಾಗಿ ಕೇಳ್ತದೆ, ನಿಮ್ಮ ಮೋರ್ಚಾ ಅಧ್ಯಕ್ಷರಾಗಿದ್ದೀರಿ ತಾವು.
ಹಾಂ ಹೌದು,
ಸೊ ನಾಳೆಯಿಂದ sangoli rayanna brigade ಬರ್ಖಾಸ್ತ್ ಆಗಬೇಕು.
ಅದು ಅವ್ರು ಯಾರಾದರೂ ಬೇರೆಯವ್ರು ನಡೆಸ್ಕೊಂಡು ಹೋದರೆ ಅದಕ್ಕೂ ನಮಗೂ ಸಂಬಂಧ ಇಲ್ಲ. ನಮ್ಮ ನಾಯಕರಾಗಿದ್ದುಕೊಂಡು ಆ ಪಕ್ಷದ ನಾಯಕರಾಗಿ ಸಕ್ರಿಯವಾಗಿ ಪಾ ಭಾಗವಹಿಸಿ ಆ ಮೋರ್ಚವನ್ನು ನಾನಲ್ಲ ಬ್ರಿಗೇಡಿಯರ್ ರಾಯಣ್ಣನ ಸಂಘ ಸಂಘಟನೆ ಮಾಡ್ತಾ ಇದ್ರಲ್ಲ, ಅದು ಇನ್ನು ಮೇಲೆ ಇರೋದಿಲ್ಲ.
ಅಂದರೆ ಪಕ್ಷದ ನಾಯಕರು ಹೋದರೆ ಅದು
ಅದೇನಿದ್ರು ನಮ್ಮ
ಅಂದರೆ ಅದು ನಿಮ್ಮ ನಾಯಕರಂತ ಈಶ್ವರಪ್ಪ ಕೂಡ ಅನ್ವಯ ಆಗುತ್ತೆ.
ಯಾ ಡೆಫಿನೆಟ್ ಅವ್ರಿಗೇನೆ ಅನ್ವಯ ಆಗೋದಿದು. ಯಾಕೆಂದರೆ ಅವರೇ ತಾನೇ ಇದನ್ನು ಮಾಡ್ತಾಯಿದ್ದರು, ಅವ್ರಿಗೋಸ್ಕರನೇ.
ಅಲ್ಲ, ಅವ್ರೇನು ಹೇಳ್ತಾ ಇದ್ದಿದ್ರು, ಕರಿತಾ ಇದ್ರು ಹೋಗ್ತಿದ್ದೆ,
ಹಾಗೇನಿಲ್ಲ, ಅವರು ಸಕ್ರಿಯವಾಗಿ ಭಾಗವಹಿಸಿ ನಾನು ಸಂಘಟನೆಯನ್ನು ಮಾಡ್ತಾ ಇದ್ದೇನೆ, ಭಾರತೀಯ ಜನತಾ ಪಕ್ಷಕ್ಕೆ ಸಹಾಯವನ್ನು ಮಾಡ್ತೇನೆ, ಅನುಕೂಲ ಆಗೋ ರೀತಿ ಮಾಡ್ತಾ ಇದ್ದೇನೆ ಅಂತಕ್ಕಂಥ ಮಾತನ್ನು ಹೇಳಿದರು.
ಅನುಕೂಲ ಆಗ. ಹೌದು,
ಬೇರೆ ಯಾವುದೇ ಔಟ್ಫಿಟ್ ಬೇಡ, ಆಲ್ರೆಡಿ ಭಾರತೀಯ ಜನತಾ ಪಕ್ಷದಲ್ಲೇ ಒಂದು ಆ ವಿಂಗ್ ಇರೋದ್ರಿಂದ, ಸ ಘಟಕ ಇರೋದ್ರಿಂದ ಆ ಘಟಕದಲ್ಲಿ ನೀವು ಕೆಲಸವನ್ನು ಮಾಡಿ, ನೀವು ಪ್ರಭಾರಿಯಾಗಿ ಅದರ ಮೇಲ್ವಿಚಾರಕರಾಗಿ ನೋಡ್ಕೊಳ್ಳಿ ನೀವು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹೆಚ್ಚಿನ ನನಗೆ ಇದುವರೆಗೆ ಏನಾಗಿತ್ತು ಅಂದರೆ ತೊಂದರೆ ಸ್ವಲ್ಪ ಮುಜುಗರ ಆಯಿತು, ಪಕ್ಷಕ್ಕೂ ಮುಜುಗರ ಆಯಿತು, ನಮಗೂ ಸಹ ಹೋಗಿ ಹೊರಗಡೆ ಹೋದಾಗ ಹಿಂದುಳಿದ ವರ್ಗದಲ್ಲಿ ಏನಪ್ಪ ಇಬ್ಬರು ಒಂದೊಂದು ಕಡೆ ಇದ್ದಾರೆ ಅಂತಕ್ಕಂಥ ಒಂದು ಕಿವಿ ಮಾತು ಬರ್ತಾ ಇದ್ವು. ಈಗೇನಾಗಿದೆ ಅಂದರೆ ಸ್ಪಷ್ಟತೆ ಆಯಿತು, ನಾವು ಸಕ್ರಿಯವಾಗಿ ಕಳಿಸೋದಕ್ಕೆ ಕಳಿಸೋದಕ್ಕೆ ಅವಕಾಶ ಸಿಕ್ಕಿದೆ.
ನನಗೆ ಹಂಗೆ ಅನಿಸ್ತಲ್ಲ puttaswamy ಅವರೇ, ನನಗೆ ಹಂಗೆ ಅನಿಸ್ತಾ ಇಲ್ಲ, ನನಗೆ ಹಂಗೆ ಅನಿಸ್ತಾ ಇಲ್ಲ. puttaswamy ಅವರ ಮೇಲೆ ನಿಗಾ ಇಡಕ್ಕೆ ತಂದಿದ್ದಾರೆ. ಅಂದ್ರೆ puttaswamy ಅವರು ಫ್ರೀ ಆಗಿದ್ರು ಇಷ್ಟೊತ್ತು, ಈಗ ನಿಮ್ಮ ಕೈ ಕಟ್ಟಾಕುವಂತ ಕೆಲಸ ಇದು ಈಶ್ವರಪ್ಪನವ್ರು ತಂದು ಕೊಡ್ ನಿಮ್ಮ ತಲೆ ಮೇಲೆ ಕೂಡಿಸಿದಾರೆ ಈಶ್ವರಪ್ಪನವರು.
ಹಾಗೇನಿಲ್ಲ, ಈಗ ನಾನು ಹೇಳ ನಾನು ಹೇಳಿದ್ನಲ್ಲ, ಎಲ್ಲ ಮೋರ್ಚಾಗಳಿಗೂ ಒಬ್ಬೊಬ್ಬರು ಪ್ರಭಾರಿಗಳಿದ್ದಾರೆ.
ಅಲ್ಲ, ಬೇರೆ ಪ್ರಭಾರಿಗಳು ಬೇರೆ, ಈ ಪ್ರಭಾರಿ ಬೇರೆ.
ಅದೇ ರೀತಿ ನಮಗೂ ಪ್ರಭಾರಿಗಳಿದ್ದರು.
ಈ ಪ್ರಭಾರಿ ಏನಂದ್ರೆ ಈ ಕೋಟೆಗೆ ನಾನೇ ಒಡೆಯ ಅಂತ ಹೊರಟಿದ್ರು.
ಅಲ್ಲ, ಯಾವ ಅವರೇನು ಹೇಳಿಲ್ಲ, ಆ ಥರ ಹೇಳಿಲ್ಲ. ನಾನು ಪ್ರಭಾರಿಯಾಗಿ ಒಪ್ಕೊಂಡಿದ್ದೀನಿ, ಸಂತೋಷವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಪ್ರಭಾರಿ ಪ್ರಭಾರಿಯಾಗಿ ಏನು ಕೆಲಸ ಮಾಡ್ತಾರೆ, ನಾವು ಅವರೆಲ್ಲ ಒಟ್ಟಿಗೆ ಸೇರಿ ಜೊತೆಯಲ್ಲಿ ಇದನ್ನು ಹೆಚ್ಚಿಗೆ ಸಕ್ರಿಯವಾಗಿ ಕೆಲಸ ಮಾಡ್ತೀವಿ.
ಒಂದು ರಾಜ್ಯಾಧ್ಯಕ್ಷ, ಪಕ್ಷದ ರಾಜ್ಯಾಧ್ಯಕ್ಷ ಆದಂಥವ್ರು ಎರಡೆರಡು ಬಾರಿ ಆದಂಥ ಒಬ್ಬ ಅಧ್ಯಕ್ಷ ಒಂದು ಮೋರ್ಚಾಗೆ ಪ್ರಭಾರಿ ಆಗುವಂಥದ್ದು ನನಗಂತೂ ನನಗೆ ಅರ್ಥನೇ ಆಗ್ತಲ್ಲಪ್ಪ. ಇದು ಇದೇನು ಬಿ ಜೆ ಪಿ ಫಾರ್ಮುಲಾ ಭಾರಿ ಇಂಟ್ರೆಸ್ಟಿಂಗ್ ಇದೆ ಇದು.
ಅಲ್ಲ, ಅವರು ಹಿಂದುಳಿದ ವರ್ಗದ ನಾಯಕರಾಗಿದ್ದಾರೆ, ಅವರು ಒಬ್ಬರು ಲೀಡರ್ ಆಗಿದ್ದಾರೆ, ಲೀಡರ್ ಆಗಿದ್ದಾರೆ.
ಈಗ ಒಂದು ಒಂದು ಆರು ತಿಂಗಳಿಂದ ಆರು ತಿಂಗಳಿಂದ ಹಿಂದುಳಿದ ವರ್ಗದ ನಾಯಕ
ಈಗ ಅವ್ರಿಗೆ ಹಿಂದುಳಿದ ವರ್ಗಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಪರವಾಗಿ ಹೆಚ್ಚಿನ ಸಕ್ರಿಯವಾಗಿ ಸಂಘಟನೆಯನ್ನು ಮಾಡಬೇಕು ಅಂತಕ್ಕಂಥ ಇಚ್ಛೆ ಇದೆ. ಇಚ್ಛೆಯನ್ನು ನಾವು ಆಸೆ, ಅವರು ಅವ್ರ ಇಚ್ಛೆ ಅಂದರೆ ಆಸೆ, ಅವರ ನಿಶ್ಚಿತ ನಿಶ್ಚಯ ನಿಶ್ಚಯ ಮಾಡಿದ್ದಾರೆ.
ಆಸೆ ಆಸೆ ಅವರ ಆಸೆ
ಅದಕ್ಕೆ ನಾವು ಪೂರಕವಾಗಿ ನಾವು ಕೆಲಸ ಮಾಡ್ತೀವಿ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ರಾಯಣ್ಣನವರು ದೇಶಪ್ರೇಮಿ. ಆ ರಾಯಣ್ಣನವ್ರನ್ನ
ಪಕ್ಷಕ್ಕೆ ಅವ್ರು ಸಂಬಂಧಪಟ್ಟಿಲ್ಲ, ಯಾವುದೇ ಪಕ್ಷಕ್ಕೆ
ಪಕ್ಷ ಯಾರೂ ಸಂಬಂಧಪಟ್ಟದ್ದಲ್ಲ. ಆದರೆ ಯಾವುದೇ ಪಕ್ಷದವರು ಒಬ್ಬ ದೇಶಪ್ರೇಮಿಯನ್ನು ಜ್ಞಾಪಿಸ್ಕೊಳ್ತಕ್ಕಂಥದ್ದು, ಗೌರವ ಕೊಡ್ತಕ್ಕಂಥದ್ದು ಸಹಜ, ತಪ್ಪಲ್ಲ.
ತಪ್ಪಲ್ಲ ಅದು. ಬಟ್ ಪಕ್ಷಕ್ಕೆ ಅಡ ಇಡುವಂಥದ್ದು ಇದೆಯಲ್ಲ, ಪಕ್ಷಕ್ಕೆ ಅದನ್ನು ಬರೆದು ಕೊಡುವಂಥದ್ದಿಲ್ಲ, ಅದು ದೇಶದ್ರೋಹ.
ಅದೇ ರೀತಿ ಅದು ತಪ್ಪದು ದೇಶ. ಆದರೆ ನಾವು ಆ ದೇಶಪ್ರೇಮಿಯನ್ನು ನಮ್ಮ ಹಿಂದುಳಿದ ವರ್ಗದಲ್ಲಿ, because ಅವರು ಹಿಂದುಳಿದ ವರ್ಗದ ಒಂದು ಸಮುದಾಯಕ್ಕೆ ಸೇರಿದವರಾಗಿದ್ದರಿಂದ ನಮ್ಮ ರಾಯಣ್ಣನವರು, ಅವ್ರಿಗೆ ನಾವು ನಮ್ಮ ಹಿಂದುಳಿದ ವರ್ಗದಲ್ಲಿ ಒಂದು ಗೌರವವನ್ನು ಸೂಚಿಸ್ತಕ್ಕಂಥದ್ದಕ್ಕೆ ಯಾವುದೇ ಅಭ್ಯಂತರ ಇಲ್ಲ.
ನಾಳೆಯಿಂದ ಹಿಂದುಳಿದ ಬಿ ಜೆ ಪಿ ಹಿಂದುಳಿದ ಮೋರ್ಚಾ ಅಡಿಯಲ್ಲೇ ಅವು ಕೆಲಸಗಳಾಗ್ತವ, ಸಮಾವೇಶಗಳಾಗ್ತವ, ಅಥವಾ ಸಂಗೊಳ್ಳಿ ರಾಯಣ್ಣ ಹೆಸರಲ್ಲಾಗತ್ತ?
ಹ್ಞೂ ಖಂಡಿತ ಹಿಂದುಳಿದ ವರ್ಗಗಳ ಮೋರ್ಚಾದ ಹೆಸರಿನಲ್ಲಿ ಸಮಾವೇಶಗಳಾಗ್ತವೆ.
ಮತ್ತೆ ನಿನ್ನೆ ನಿಮ್ಮ ರಾಜ್ಯಾಧ್ಯಕ್ಷರು ಯಡಿಯೂರಪ್ಪನ ಹೇಳಿದ್ರು sangoli rayanna brigade ಹೆಸರಲ್ಲೇ ಮಾಡ್ತೀವಿ ಪಕ್ಷದ ಕೆಲಸ.
ಬ್ರಿಗೇಡ್ ಅಂತ ಹೇಳಿಲ್ಲ, ಸಾರಿ, ಬ್ರಿಗೇಡ್ ಅಂತ ಹೇಳಿಲ್ಲ. ಸಂಘ ಹಿಂದುಳಿದ ವರ್ಗಗಳ ಮೋರ್ಚಾದಿಂದ ಸಭೆಯನ್ನು ಮಾಡ್ತೇವೆ.
ನೀವು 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 ಆನ್ ರೆಕಾರ್ಡ್ ಬೈಟ್ ಇದೆ, ಬ್ರಿಗೇಡ್ ಅಂತ ಹೇಳಿದ್ದಾರೆ.
ಅಲ್ಲ, ಕರೆಕ್ಟ್, ಬ್ರಿಗೇಡ್ ಅಂತ ಹೇಳಿ ತೋರಿಸಿ, ಈಗ ತೋರಿಸಿ.
ಎಸ್, ತೋರಿಸ್ತೀನಿ ನಾನು ಚಾಲೆಂಜು.
ಹಾಂ, ಬ್ರಿಗೇಡ್ ಅಂತ ಇಲ್ಲ, ಅಲ್ಲ, ಈ ಬ್ರಿಗೇಡ್ ಅಂತ ಹೇಳಿಲ್ಲ.
ಹ್ಞೂ ಹ್ಞೂ
ಹಿಂದುಳಿದ ವರ್ಗಗಳ ಮೋರ್ಚಾದಿಂದ ಸಮಾವೇಶವನ್ನು ಮಾಡ್ತೇವೆ. ಆ ಎಲ್ಲ ಸಮಾವೇಶದಲ್ಲಿ ಸಂಗೊಳ್ಳಿ ರಾಯಣ್ಣನವರ ನೆನಪಿನಲ್ಲಿ ನೆನಪಿನಲ್ಲಿ ನಾವು ಸಮರ್ಪ ನಮ್ಮ ಗೌರವವನ್ನು ರಾಯಣ್ಣನಿಗೆ ಸಮರ್ಪಣೆ ಮಾಡಿ ರಾಯಣ್ಣನ ಹೆಸರಿನಲ್ಲಿ ಮಾಡ್ತೇವೆ. ರಾಯಣ್ಣನ ಹೆಸರಿನಲ್ಲಿ ಹಿಂದುಳಿದ ವರ್ಗದ ಸಮಾವೇಶವನ್ನು ಮೋರ್ಚಾದಿಂದ ಮಾಡ್ತೇವೆ, ಮೋರ್ಚಾದಿಂದ ಮೋರ್ಚಾದಿಂದ ಮಾಡ್ತೀವಿ ಅಂತೇವೆ.
ರಾಯಣ್ಣ ನೀವ್ಯಾಕೆ ಬಿಡಿ, ಅವ್ರು ಮಾಡ್ಕೊತ ಹೊರಗೆ ಅಲ್ಲ, ನೂರೆಂಟು ಸಂಘಟನೆಗಳಿದಾವಲ್ಲ ಅವ್ರು, ನೀವು ಹೋಗಿ ನಿಮ್ಮ ಕರೆದಾಗ ಹೋಗಿ ಭಾಷಣ ಮಾಡಲಿ,
ಅಲ್ಲ, ನಾವು ಈಗ ನಮ್ಮ ಹಿಂದು ಒಬ್ಬ ಹಿಂದುಳಿದ ವರ್ಗದಲ್ಲಿ ಹುಟ್ಟಿರ್ತಕ್ಕಂಥವ್ರವರು, ಒಬ್ಬ ದೇಶಪ್ರೇಮಿಯವರು.
ಕರೆದಾಗ ಹೋಗಿ ಭಾಷಣ ಮಾಡಿ. ಪಾರ್ಟಿ ಹೆಸರು ಪಾರ್ಟಿಗೆ ಯಾಕೆ ತರ್ತೀರಿ? ಸಂಗೊಳ್ಳಿ ರಾಯಣ್ಣ ಬಿ ಜೆ ಪಿಗೆ ಯಾಕೆ ಅಡ ಇಡ್ತಾ ಇದಾರೆ?
ಅಲ್ಲ, ನಾವು ಅವ್ರನ್ನ ಇಟ್ಟು ಪೂಜೆ ಮಾಡೋ ಒಂದು ಸಮರ್ಪಣೆ, ಒಂದು ಗೌರವ ಹಾರ ಹಾಕೋದು ತಪ್ಪ ಅದು?
ಅದು ತಪ್ಪಲ್ಲ.
ಅಷ್ಟೇ ಮಾಡೋದು.
sangoli rayanna brigade ಹೆಸರು ಅಂತ ಮಾಡಕ್ ಹೋಗ್ಬಾರ್ದು.
ಇಲ್ಲ, ಬ್ರಿಗೇಡ್ ಕ್ವಶನ್ನೇ ಇಲ್ಲ, ಬ್ರಿಗೇ ಇಲ್ಲ ಇಲ್ಲ ಖಂಡಿತ ನಾವು ಬ್ರಿಗೇಡ್ ಅಂತ ಉಪಯೋಗಿಸೋದೇ ಇಲ್ಲ.
ಅದು ನಿಮ್ಮ ರಾಜಕಾರಣದ ಅತ್ಯಂತ ಕೆಟ್ಟ ಕೊಳಕು ರಾಜಕಾರಣ ಆಗುತ್ತೆ.
ಯಾವುದೇ ಬ್ರಿಗೇಡಿನಲ್ಲಿ ನಮ್ಮ ನಾಯಕರು ಇನ್ಕ್ಲೂಡಿಂಗ್ ಸಂಗೊಳ್ಳಿ ರಾಯಣ್ಣ, ಬೇಕಾದ್ರೆ ಅವ್ರನ್ನ ಕ್ಲಿಪ್ಪಿಂಗ್ಸ್ ತೆಗೀರಿ.
ಎಸ್ puttaswamy, ಎಸ್ ನಾನು ತೆಗಿತೀನಿ ಒಂದು.
ನಾನು ಬ ನಾನು ಭಾಗವ ಯಾರೂ ಭಾಗವಹಿಸೋದಿಲ್ಲ.
ಎಸ್ puttaswamy, ನಾನು ಬ್ರೇಕ್ ತೊಗೊಳ್ತೀನಿ.
ಹೇಳಿ.
ಒಂದು ನಾಳೆ sangoli rayanna brigade ಹೊರಗಡೆ ಇದೆ, ಆ ಒಂದು ಸಭೆಗೆ puttaswamy ಅವರನ್ನ ನಿಮ್ಮ ಪ್ರಭಾರಿ ಈಶ್ವರಪ್ಪರನ್ನ ಕರೆದ್ರೆ ತಾವಿಬ್ರು ಹೋಗ್ತೀರಿ?
ಹ್ಞೂ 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 ಖಂಡಿತ ಬ್ರಿಗೇಡ್ ಅಂತ ಕರೆದ್ರೆ ಹೋಗೋದಿಲ್ಲ.
ಅಲ್ಲ, ರಾಜಕೀಯ ಏತರ ಸಂಘಟನೆ ಅದು.
ಯಾವುದೇ ಸಂಘಟನೆ ಆದರೂ ಸಹ ನಾವ್ಯಾರೂ ಹೋಗೋದಿಲ್ಲ.
ಮತ್ತೆ ಈಶ್ವರಪ್ಪ ಹೋಗ್ತೀನಿ ಅಂತ ಹೇಳಿದ್ದಾರೆ ಈಗ.
ಅದಿಲ್ಲ, ಅವ್ರು ಹೇಳಿಲ್ಲ ಆ ಥರ.
ಇಲ್ಲ, ಅವ್ರೇನು ಹೇಳಿದ್ದಾರೆ, ರಾಜಕೀಯೇತರ ಸಂಘಟನೆ ಕರೆದ್ರೆ ಹೋಗ್ತೀನಿ ಅಂತ ಹೇಳಿದಾರೆ ಈಗ.
ಹ್ಞೂ ಅಲ್ಲ, ರಾಜಕೀಯೇತರ ಸಂಘಟನೆಯಾಗಿ ಅದು ರಾಜಕೀಯವಾಗಿ ಇಲ್ಲ ಅಂತಕ್ಕಂಥದ್ದಾಗ ಹೋಗೋದು ಬಿಡೋದು ಅವ್ರಿಗಿಷ್ಟು ಸೇರಿದ್ದು ಏನೋ ಗೊತ್ತಿಲ್ಲ.
ನೀವು ಹೋಗಲ್ಲ.
ನಾನು ಅಂತ ನಾನು ಎತ್ತಕ್ಕೆ ಹೋಗೋದು ಅವಶ್ಯಕತೆ ಇಲ್ಲ.
ಇಲ್ಲ,
ನಮ್ಮ ಲೀಡರ್ಗಳೇ ಹೋಗಿ ಆರ್ಗನೈಸ್ ಮಾಡಿದಾಗ ತಪ್ಪು ಅಂತ, ಆದರೆ ಕರೆದಾಗ ಫಂಕ್ಷನ್ ಕರೆದಾಗ ಹೋಗ್ತಕ್ಕಂಥ ತಪ್ಪು ಅಂತ ನಾವೆಲ್ಲೂ ಹೇಳಿಲ್ಲ. ಯಡಿಯೂರಪ್ಪನವರು ಯಾವತ್ತೂ ಹೇಳಿಲ್ಲ. ತೊಂದರೆ ನಾ ಅಲ್ಲಿ ನಮ್ಮ ನಾಯಕರು ಹೋಗಿ ಆರ್ಗನೈಸ್ ಮಾಡಬಾರ್ದು ಅಂತ.
ಬಟ್ ಬಿ ಜೆ ಪಿ ಒಬ್ಬನೇ ಒಬ್ಬ ನಾಯಕ ಇರಬಾರ್ದು, ಯಾರು ಒಬ್ರು.
ಹಿಂದುಳಿದ ವರ್ಗದವರು ಇರ್ತಾರಲ್ಲ, ಹಿಂದುಳಿದ ವರ್ಗದ ಮೋರ್ಚಾ ಇದೆ, ಇಲ್ಲೇ ಆರ್ಗನೈಸ್ ಮಾಡಿ ಅಂತೇಳಿ ಯಾರು ಬೇಕಾದ್ರೂ ಮಾಡ್ಕೋಬೋದು.
ಅಂದ್ರೆ ಬಿ ಜೆ ಪಿಗೆ ಸಂಬಂಧ ಪಡೆದೇ ಇರೋರು ಯಾರಾದ್ರೂ ಮಾಡ್ಕೊಳ್ಳಿ, ನಿಮ್ದು ಆಕ್ಷೇಪ ಏನಿಲ್ಲ, ಅಭ್ಯಂತರ ಇಲ್ಲ.
ಅದೇನಿಲ್ಲಿಗ ನಾ ಇವು ಯಾವ Kannada ಸೇನೆ ಅಂತಿದೆ, ಹಾಗೆ ಅವರು ಮಾಡ್ತಾರೆ, ಹಾಗೆ ಆ ಥರ ಮಾಡ್ಕೋಬೋದು.
ಹೌದು ಹೌದು.
ಕನಕ ಜಯಂತಿ ಮಾಡಿದಾಗ ಎಲ್ಲ ಜ ಎಲ್ಲ ಪಕ್ಷದವರು ಭಾಗವಹಿಸ್ತಾರೆ ಅದರಲ್ಲಿ.
ಈಗ ಈಶ್ವರಪ್ಪಗೂ ಮೂಗುದಾರ ಹಾಕಿದ್ರು, ಯಡಿಯೂರಪ್ಪನವ್ರಿಗೂ ಅಂಕುಶ ಹಾಕಿದ್ರು ಅಂತ ಆಯ್ತು B J P high command Amit Shah.
ಹ್ಞೂ ಸುಮ್ಮನೆ ಎಳ್ಕೊಂಡು ಹೋಗೋದಕ್ಕೆ ಬಿಟ್ಟು ಪಕ್ಷವನ್ನು ಹಾಳು ಮಾಡ್ತಕ್ಕಂಥದ್ದಕ್ಕೆ ಬಿಡೋದಿಲ್ಲ.
Puttaswamy ಜೊತೆ ಇನ್ನಷ್ಟು ವಿಷಯ ಚರ್ಚೆ ಮಾಡ್ತೇನೆ, ಅದಕ್ಕಿಂತ ಮೊದಲೊಂದು ಬ್ರೇಕ್. ಎನ್ಕೌಂಟರ್ಗೆ ಮತ್ತೆ ಸ್ವಾಗತ. ಈಗ ನಾನು ಹೇಳ್ತಾ ಇದ್ದೀನಿ ನೇರವಾಗಿ, ಈ ಬ್ರಿಗೇಡ್ ಜೊತೆ ಇರ್ತಕ್ಕಂಥ ನಿಮ್ಮ ಪಕ್ಷದವರು ಹಿಂದುಳಿದ ವರ್ಗಕ್ಕೆ ಸೇರಿದಂಥ virupakshappa ಕಾರ್ಯಾಧ್ಯಕ್ಷರಾಗಿದ್ದಾರೆ.
ಹ್ಞೂ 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 ಹ್ಞೂ
ಅದರಲ್ಲಿ venktesh murthy ಸಸ್ಪೆಂಡ್ ಮಾಡಿದ್ರು ಆಲ್ರೆಡಿ.
ಹೌದೌದು,
ಇನ್ನೂ ಬಹಳಷ್ಟು ನಾಯಕರುಗಳು ಎಸ್ ಸಿ ಎಸ್ ಟಿ ಮೋರ್ಚಾದಲ್ಲಿದ್ದವರು ಹೋಗಿದ್ದಾರೆ.
ಇದ್ದಾರೆ ಇದ್ದಾರೆ, ಹೌದು.
ಈಗ ಅವ್ರಿಗೆ ಏನು ಶೋಕಾಸ್ ನೋಟಿಸ್ ಕೊಡ್ತೀರಾ, ಸಸ್ಪೆಂಡ್ ಮಾಡ್ತೀರಾ ಹೇಳಿ?
ಈಗ ಯಾರ್ಯಾರು ಸಸ್ಪೆಂಡ್ ಆಗಿದ್ದಾರೆ, ಯಾರನ್ನ ತೆಗೆದಾಕಿದ್ದೀವಿ, ಇದನ್ನೆಲ್ಲ ವಿಚಾರವನ್ನು ನಮ್ಮ ವರಿಷ್ಠರ ಸಮ್ಮುಖದಲ್ಲಿ ನಮ್ಮ ಅಧ್ಯಕ್ಷ, ರಾಜ್ಯ ಅಧ್ಯಕ್ಷರಿದ್ದಾರೆ, ರಾಜ್ಯ ಅಧ್ಯಕ್ಷರು ಅಟೆಂಡ್ ಆಗಿದ್ದಾರೆ. ರಾಜ್ಯ ಅಧ್ಯಕ್ಷರಿಗೆ ಯಾವ ರೀತಿಯ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಅಧ್ಯಕ್ಷರು ಯಾವ ತೀರ್ಮಾನ ತೆಗೆದುಕೊಳ್ತಾರೋ, ವರಿಷ್ಠರು ಏನು ಆದೇಶ ಕೊಟ್ಟಿದ್ದಾರೋ ಅದರಂತೆ ನಮ್ಮ ಅಧ್ಯಕ್ಷ ಏನು ತೆಗೆದುಕೊಳ್ತಾರೋ ಅದು ಅವ್ರಿಗೆ ಬಿಟ್ಟದ್ದು. ಅದನ್ನು ನಾನು ಹೇಳೋದಕ್ಕೆ ಆಗೋದಿಲ್ಲ.
ಬಟ್ ಈ ಅಶಿಸ್ತನ್ನು ಸಹಿಸ್ಕೊಳ್ತಿಲ್ಲ ಬಿ ಜೆ ಪಿ. ಈಗ ಈಗ ನೀವು ಹೇಳಿದ್ರೆ ಈಶ್ವರಪ್ಪ ಮೇನ್ ಮೇನ್ ಅವರೇ, main ಅವ್ರು ಗರುಡಗಂಬನೇ ಅವರೇ.
ನಾವು I assist
ಈಗ ಅವರನ್ನು ಕಂಟ್ರೋಲ್ ಮಾಡಿ ಪಕ್ಷದ ಒಳಗಡೆ ಬನ್ನಿ ಕೆಲಸ ಮಾಡಿ ಅಂತ ಹೇಳಿದ್ರಿ.
ನಾವು ಹಾಂ ನಾವು ಅಶಿಸ್ತನ್ನ ಸೈರಿಸ್ಕೊಳ್ಳುವಾಗಿದ್ದಿದ್ರೆ, ನಮ್ಮ ವರಿಷ್ಠರು ಆ ಥರ ಬಿಡೋಗಿದ್ದಿದ್ರೆ ಇವತ್ತು ಕರೆದು ನೀವು ಹೇಳ್ದಾಗೆ ಮೂಗ್ದಾರ ಆಗ್ತಾ ಇರಲಿಲ್ಲ.
ಈಗ ಉಳಿದ ನಾಯಕರುಗಳು ವೇದಿಕೆಗಳು ಹೋಗಿದಾರಲ್ಲ,
ಡಿಸಿಪ್ಲಿನ್ ಪಾರ್ಟಿ ಇರೋದ್ರಿಂದ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂತೇಳಿನೇ ಒಂದು ಇದಕ್ಕೆ ತೆರೆ ಎಳೆದಿರ್ತಕ್ಕಂಥದ್ದು.
ಇನ್ನು ಸಹಿಸ್ಕೊಳಕ್ಕಾಗಲ್ಲ.
ಆ ತೆರೆ ಎಳೆದಿರ್ತಕ್ಕಂಥದ್ರಲ್ಲಿ ತಾವು ಅರ್ಥ ಮಾಡ್ಕೊಳ್ಬೋದು, baratiya janatha party ಶಿಸ್ತಿನ ಪಾರ್ಟಿ. ಯಾಕೆಂದರೆ ಇವತ್ತು ಉತ್ತರ ಪ್ರದೇಶ ಐದು ರಾಜ್ಯಗಳಲ್ಲಿ ಚುನಾವಣೆ ನಡೀತಾ ಇದೆ. ಅಂಥ ಸಮಯದಲ್ಲೂ ಸಹ ಸಮಯವನ್ನು ಕೊಟ್ಟು ಇದನ್ನು ಸಹ ನಾವು ಒಂದು ರಾಜ್ಯದ ವಿಚಾರವನ್ನು ಬಗೆಹರಿಸಿರ್ತಕ್ಕಂಥದ್ದು ನಮ್ಮ ವರಿಷ್ಠರ ಒಂದು ಘನತೆಯನ್ನು ತಿಳಿತಾ ಇದ್ದೇವೆ.
ನಾ ಎಸ್ ಈಗ ನಾಳೆ ನಾಳೆ ಇದೇ ಈಗ ಒಂದು ಹಂತದಲ್ಲಿ ಅವರು ಬಂದರು ಒಳಗಡೆ ಮೋರ್ಚಾದ ಪ್ರಭಾರಿ ಆದ್ರು.
ಹ್ಞೂ ಹ್ಞೂ ಹ್ಞೂ
ನಾಳೆ ಬರ್ತಾ ಬರ್ತಾ puttaswamy ಅವ್ರು ನಮ್ಮ ಮಾತು ಕೇಳ್ತಾ ಇಲ್ಲ, puttaswamy ನಾವು ಹೇಳ್ದಂಗೆ ಸಂಘಟನೆ ಮಾಡ್ತಾ ಇಲ್ಲ, ನಾವು ನಮ್ಮ ಸಲಹೆಗಳನ್ನು ಸ್ವೀಕರಿಸ್ತಾ ಇಲ್ಲ, ಇವರನ್ನೇ ಹಿಂದುಳಿದ ಮೋರ್ಚಾ ಮೋರ್ಚಾದ ಅಧ್ಯಕ್ಷ ಸ್ಥಾನ ತೆಗೆದಾಕಿ ಅಂತ ಹೇಳ್ಬೋದು ನಾಳೆ ಈಶ್ವರಪ್ಪ.
ಈಗ ಊಹಾಪೋಹ ಅಲ್ಲ, ಊಹಾ ಊಹಾಪೋಹಗಳಿಗೆ ಉತ್ತರ ಹೇಳೋದು ಕಷ್ಟ.
ಅಲ್ಲ, ಓಪೋ ಅಲ್ಲ, ಯಾಕಂದ್ರೆ ಅದು ಅಲ್ಲಿಗೆ ಬರುತ್ತೆ ಅದು.
ಈಗ ನಾವು ಅಂಥ ಸಂದರ್ಭ ಬರೋದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ,
puttaswamy ಅವ್ರ ಬಗ್ಗೆ ಈಶ್ವರಪ್ಪಗೆ ಯಾಕೆ ಅಸಮಾಧಾನ?
ನನ್ನ ಬಗ್ಗೆ ಏನು ಅಸಮಾಧಾನ ಇಲ್ಲ ಅವ್ರಿಗೆ.
ಅವ್ರು ಹೇಳಿದಾರೆ ಅನೇಕ ಬಾರಿ, ಅವ್ರು ಪಾರ್ಟಿ ಬಿಟ್ಟು ಹೋಗಿದ್ರು puttaswamy ಶೋ ಇವರೆಲ್ಲರೂ ಯಾಕೆ ತಂದು ಅವರು ಬೇಕು ಬೇಕಾದವ್ರನ್ನ ನಿಮ್ಮ ನೇಮಕ ಮಾಡಿದ್ದಾರೆ.
ಯಾವಾಗ ಹೇಳಿದ್ದಾರೆ? ಯಾರು? ನಾನು ಎಲ್ಲಿ ಪಾರ್ಟಿ ಬಿಟ್ಟಿದ್ದೆ? ಎಲ್ಲಿ ಪಾರ್ಟಿ ಬಿಟ್ಟಿದ್ದೆ? ಪಾರ್ಟಿ ಬಿಟ್ಟಿರ್ತಕ್ಕಂಥದ್ದು ತಪ್ಪು, ಎಲ್ಲೂ ಪಾರ್ಟಿ ಬಿಟ್ಟಿಲ್ಲ. ನಾನು ಎಮ್ ಎಲ್ ಸಿ ಆಗಿದೆ, ಮಿನಿಸ್ಟರ್ ಆಗಿದೆ, ಹೋಗಿಲ್ಲ.
ಕೆ ಜೆ ಪಿ ಹೋದ್ರಲ್ಲಿ ನೀವು ಮತ್ತೆ ಅವ್ರ ಜೊತೆ ಓಡಾಡ್ತಿದ್ರಿ, ಅವ್ರ ಸಮಾವೇಶದಲ್ಲಿದ್ರೆ
ಕೆ ಜೆ ಪಿ ಖಂಡಿತ ಹೋಗಿಲ್ಲ. ಓಡಾ ಓಡಾಡ್ತಕ್ಕಂಥದ್ದಕ್ಕೆ ಈಗ ಆತ್ಮೀಯತೆ ಬೇರೆ, ಪಕ್ಷವನ್ನು ಇರ್ತಕ್ಕಂಥದ್ದೇ ಬೇರೆ.
ಪಕ್ಷ ತಾಯಿ ಅಂತ ಹೇಳ್ತಾರೆ ಈಶ್ವರಪ್ಪ.
ಹೌದು ಹೌದು, ಪಕ್ಷಕ್ಕೆ ತಾಯಿಯಾಗೆ ಇದೆ.
ಪಕ್ಷ ತಾಯಿ ಅಂತ ಹೇಳಿದ ಮೇಲೆ ನೀವು ಹಂಗೆ ಓಡಾಡೋದು ತಪ್ಪು.
ಅದಕ್ಕೋಸ್ಕರವೇ ನಾವು ಅದಕ್ಕೋಸ್ಕರನೇ ನಾನು ಪಕ್ಷವನ್ನು ಬಿಟ್ಟಿರಲಿಲ್ಲ. ಟೆಕ್ನಿಕಲ್ ಆಗಿ ನಾನು ಆ ಥರ ಬಿಟ್ಟಿದ್ದರೆ ನಾನು ಎಕ್ಸ್ಪೆಲ್ ಆಗಬೇಕಾಗಿತ್ತು.
ಮತ್ತೆ ಮಿನಿಸ್ಟರ್ ತಾನು ತೆಗೆದ್ರಲ್ಲ ನಿಮ್ಮನ್ನ,
ಮನುಷ್ಯದ ಆ ಮಿನಿಸ್ಟರ್ ತೆಗೆದಿರ್ತಕ್ಕಂಥದ್ದು ಬೇರೆ ಬೇರೆ ಕಾರಣ ತೆಗಿತಕ್ಕಂಥದ್ದು ತೆಗಿ ಅಲ್ಲ ತೆಗಿತಕ್ಕಂಥದ್ದು ಹಾಕ್ಬೇಕಂದ್ರೆ ಅವರು ಚ ಅವರ ಪ್ರೆರಾಗೇಟಿವ್ ತೆಗೆದ್ರು, ಅದು ಬೇರೆ ವಿಚಾರ.
ಜಗದೀಶ್ ಶೆಟ್ಟರ್ ನಿಮ್ಮನ್ನ ಮಿನಿಸ್ಟರ್ ತಾನು ತೆಗೆದು ಹಾಕಿದ್ರಪ್ಪ.
ಆದರೆ ಅದು ಒಂದು ಇರ್ಬೋದು, ನಾನು ಯಡಿಯೂರಪ್ಪನವರ ಆತ್ಮೀಯ ಅಂತ ತೆಗೆದಿರ್ಬೋದು. ಆದರೆ ಪಕ್ಷದಲ್ಲಿ ಟೆಕ್ನಿಕಲಾಗಿ ನಾನು ಪಕ್ಷದಲ್ಲೇ ಇದ್ದೆ, ಯಡಿಯೂರಪ್ಪನವರ ಅಭಿಮಾನಿಯಾಗಿದ್ದೀನಿ, ಯಾವತ್ತೂ ಇರ್ತೀನಿ ನಾನು.
ಎಸ್, ಈಗ ನೀವು ಈಗ ಸಂಗೊಳ್ಳಿ ರಾಯಣ್ಣ ದಲಿತರು ಹಿಂದುಳಿದರ ಹೆಸರಲ್ಲಿ ಒಂದು ಬ್ರಿಗೇಡಿಯರ್ ಕಟ್ಟಿದ್ರು, ಅದನ್ನ ಅದರ ಸೇನಾ ನಾಯಕ ಸೇನಾಧಿಪತಿಯನ್ನೇ ಕಂಟ್ರೋಲ್ ಮಾಡ್ತು ಬಿಜೆಪಿ.
ಅದರಲ್ಲೇನು ಯಾರು ಏನೋ ಅದನ್ನು ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಹ್ಞೂ ಹೌದು
ಅದು ಹಿಂದ್ಗಡೆ ಹೋದ್ರಲ್ಲ ದಳಪತಿಗಳು, ಬೇರೆ ಬೇರೆ ನಾಯಕರುಗಳು, ಅವ್ರಿಗೆ ಏನು ಮುಗ್ದಾರ ಇಲ್ವಾ?
ಹೌದು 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 ಹೌದು. ಈಗ ದಳಪತಿಗಳಿಗೆ ಮುಂದಿನ ದಿನಗಳಲ್ಲಿ ಯಡಿಯೂರಪ್ಪನವರು ಮತ್ತು ನಮ್ಮ ಈಶ್ವರಪ್ಪನವರು ಕುಳಿತು ಯಾವ ರೀತಿ ಮಾತನಾಡ್ತಾರೆ ಗೊತ್ತಿಲ್ಲ, high command ಯಾವ ರೀತಿ ಡೈರೆಕ್ಷನ್ ಕೊಟ್ಟಿದೆ ಗೊತ್ತಿಲ್ಲ. ಬಹುಶಃ ನಮ್ಮ ಪಕ್ಷದಿಂದ ಹೊರಗಡೆ ಹೋದಂಥವರು ಪಕ್ಷಕ್ಕೆ ನಾವು ಲಾಯಲಾಗಿರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದಾಗ ಅವ್ರಿಗೆಲ್ರಿಗೂ ಎಕ್ಸ್ಕ್ಯೂಸ್ ಇದ್ದೇ ಇರ್ತದೆ ಎಲ್ಲ ಪಕ್ಷದಲ್ಲೂ, ಅವ್ರನ್ನ ಪುನಃ ಪಕ್ಷಕ್ಕೆ ತೆಗೆದುಕೊಳ್ತಕ್ಕಂಥ ಅವಕಾಶ ಇದೆ
ಮತ್ತೆ ಈಗ ಈಗ ನೀವು ಇವರು ಬೆಂಗಳೂರಿನ ಮಾಜಿ mayor venktesh murthy ಗೆ ಏನ್ ಮಾಡ್ತೀರಿ? ಅವ್ವಣ್ಣ ಮ್ಯಾಕೇರಿ ಗುಲ್ಬರ್ಗ ಏನ್ ಮಾಡ್ತೀರಿ?
ಖಂಡಿತ. ಅವರು ಈಗ ನಾವು ಅವತ್ತು ಒಂದು ಮಾತು ಹೇಳಿದ್ವಿ, venktesh murthy ಅವರು ಬ್ರಿಗೇಡ್ ಆಯ್ಕೆ ಮಾಡ್ಕೊಳ್ಬೇಕು ಅಥವಾ ಪಕ್ಷ ಆಯ್ಕೆ ಮಾಡ್ಕೊಳ್ಬೇಕು ಅಂತ.
ನಿಮ್ಮ ನಿಮ್ಮ ಸಂಘ ಅವ್ವಣ್ಣ ಮ್ಯಾಕೇರಿ
ಅವ್ವಣ್ಣ ಮೇಕೇರಿನೂ ಅಷ್ಟೇ, ಅವರು ಪಕ್ಷವನ್ನು ಆಯ್ಕೆ ಮಾಡ್ಕೊಳ್ತೀವಿ ನಾವು ಅಂತ ಹೇಳಿದಾಗ ಈಗ ಈಶ್ವರಪ್ಪನವ್ರು ಏನು ಮಾಡಿದ್ರು, ಬ್ರಿಗೇಡ್ ಬೇಕಾ ಪಕ್ಷ ಬೇಕಾ ಅಂತ ಅಂದಾಗ ಪಕ್ಷ ಆಯ್ಕೆ ಮಾಡಿಕೊಂಡ್ರು.
ಪಕ್ಷ
ಹಾಗೆ ಅವರೂ ಸಹ ಪಕ್ಷ ಬೇಕಾ ಬ್ರಿಗೇಡ್ ಬೇಕಾ ಅಂತ ಅಂದಾಗ ಪಕ್ಷವನ್ನು ಆಯ್ಕೆ ಮಾಡಿಕೊಂಡ್ರೆ ಖಂಡಿತವಾಗಿ ಅವ್ರನ್ನ ವಾಪಸ್ ತೆಗೆದುಕೊಳ್ತಕ್ಕ ತೆಗೆದುಕೊಳ್ಬಹುದು ತಕ್ಕಂಥ ಅವಕಾಶಗಳಿದೆ ಅಂತಕ್ಕಂಥ ಮಾತನ್ನು ಹೇಳ್ತೀವಿ.
ಅಂದ್ರೆ ಅವ್ವಣ್ಣ ಮ್ಯಾಕೇರಿ venktesh murthy ಸಸ್ಪೆನ್ಷನ್ ಕೂಡ ರಿವೋಕ್ ಆಗುತ್ತೆ.
ಎಲ್ಲರೂ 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 ಅವರು ಪಕ್ಷವನ್ನು ಪಕ್ಷವನ್ನು ಆಯ್ಕೆ ಮಾಡಿಕೊಂಡಾಗ ಬ್ರಿಗೇಡ್ ನಾವು ಬಿಡ್ತಾ ಇದ್ದೀವಿ, ಪಕ್ಷವನ್ನು ಆಯ್ಕೆ ಮಾಡ್ಕೊಳ್ತೀವಿ, ಕಾಂಗ್ ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗಗಳ ಮೋರ್ಚಾದಲ್ಲಿ ನಾವು ಸಕ್ರಿಯವಾಗಿ ಕೆಲಸ ಮಾಡಿ ಪಕ್ಷವನ್ನು ಸಂಘಟನೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದಾಗ ಈ ಈಶ್ವರಪ್ಪನವ್ರಿಗೆ ಅನ್ವಯ ಆಗಿರ್ತಕ್ಕಂಥ ವಿಚಾರನೇ ಅವ್ರಿಗೂ ಅನ್ವಯ ಆಗ್ತದೆ, ಅವ್ರಿಗೊಂದು ಬೇರೆ ಏನಾಗಲ್ಲ.
ಯಾರ್ಯಾರು ಇವ್ರೀಗ ಸಭೆ ಇದೆಯಲ್ಲ, ಡೆಲ್ಲಿಗೆ ಹೋಗಿರ್ತಕ್ಕಂಥ ಇಬ್ರು ಬೇರೆ ಬೇರೆ ದಾರಿಲಿ ಹೋಗಿ ಒಟ್ಟಿಗೆ ಬಂದ್ರಲ್ವಾ, ಇದನ್ನ ಆಗೋದಿಲ್ಲ ಅಂತ ಯಡಿಯೂರಪ್ಪನವ್ರು ನಂಬಿದ್ರು.
ಹ್ಞೂ ಹೇಳಿ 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 ಒಟ್ಟಿಗೆ ಬಂದರು.
ಅಂದ್ರೆ ಮೋಸ್ಟ್ಲಿ ನಾನೇ ಇಲ್ಲಿ ಪವರ್ಫುಲ್ ಕರ್ನಾಟಕದಲ್ಲಿ.
ಹಾಂ ಹಾಂ
ಆದ್ರೆ ಈಶ್ವರಪ್ಪನವರು ಈ ಒಂದು ಸರಿಯಾದ ಟಾಂಗ್ ಕೊಟ್ಟರು ಅಂತ. ಅಂದ್ರೆ ಈಶ್ವರಪ್ಪನವ್ರು ಏನು ಹೇಳಿದ್ರು, ಯಡಿಯೂರಪ್ಪ ಜೊತೆ ನಾನು ಮೀಟಿಂಗ್ ಫಿಕ್ಸ್ ಆದ್ರೂ ಕೂಡ ಹೋಗಲ್ಲ, ಅಮಿತ್ ಶಾನೇ ಕರಿಬೇಕು.
ಏ ಹ್ಞೂ
ಸೊ ಅಮಿತ್ ಶಾನೇ ಕರೆದು ಈ ಸಮಸ್ಯೆಗೆ ಪರಿಹಾರ ಕಂಡುಹಿಡಿದ್ರು ಅಂದ್ರೆ ಈಶ್ವರಪ್ಪ ಎಲ್ಲ ಒಂದ್ ಕಡೆ ಕೈ ಮೇಲಾಯ್ತು ಅಂತ ಯಡಿಯೂರಪ್ಪನವ್ರು ಮನಸ್ಸರು ಅಂತ.
ಹಾಗೆ ತಿಳ್ಕೊಳ್ತಕ್ಕಂಥದ್ದು ಒಂದು ಪಕ್ಷದಲ್ಲಿ ಕೇಳು ಮೇಲು ಅಂತಕ್ಕಂಥದ್ದಲ್ಲ. ಈಶ್ವರಪ್ಪನವರು ಮಾಜಿ ಅಧ್ಯಕ್ಷರಾಗಿದ್ದಂಥವ್ರು, ಕೋರ್ ಕಮಿಟಿ ಮೆಂಬರು, ಒಂದು ಲೀಡರ್ ಆಫ್ the opposition ಆಗಿದ್ದರು. ಅವರು ನನ್ನ ಸಮಸ್ಯೆಗಳನ್ನು ಅವ್ರ ಮುಂದೆ ಹೇಳ್ಕೊಳ್ಬೇಕು ಅಂತ ಅಪೇಕ್ಷೆ ಪಟ್ಟಿದ್ದರು. ಅದನ್ನು ನಮ್ಮ ವರಿಷ್ಠರು ಕರೆದಿದ್ದಾರೆ.
ಅಲ್ಲಿ ಏನಂತ ಈಗ ನನಗೆ puttaswamy ಅವರೇ, ಈಗ ಈಶ್ವರಪ್ಪನವ್ರ ಸಮಸ್ಯೆ ಏನು?
ಹೇಳಿದ್ದಾರೆ. ಆದರೆ Eshwarappa leader is the leader.
ಇಲ್ಲಿ ಇಡ್ರೆ ನಾನು ಹೇಳ್ತಾರದು, ಅವ್ನು ಬಲಿಕ ಬಕ್ರ ಮಾಡಿದ್ದಾರೆ ಬಿಜೆಪಿ ಕೆಲವು ನಾಯಕರು ಅಂತ, ಆರ್ ಎಸ್ ಎಸ್ ಸೇರಿದಂತೆ ಈಶ್ವರಪ್ಪನವ್ರನ್ನ ಬಲಿಕ ಬಕ್ರ ಮಾಡಿದ್ದಾರೆ.
ಹಾಂ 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 ಯಾರು ಯಾರನ್ನ ಅದು ನನಗೆ ಗೊತ್ತಿಲ್ಲ.
ಅಲ್ಲ, ನಿಮ್ಗೆ ಗೊತ್ತಿದ್ರು ಹೇಳಲ್ಲ ನೀವು.
ಯಡಿಯೂರಪ್ಪ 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 ಯಾವತ್ತಿದ್ರು ಲೀಡ್ರೆ, ಯಡಿಯೂರಪ್ಪ ಯಾವತ್ತಿದ್ರು ಪಕ್ಷದಲ್ಲಿ ಇವತ್ತು ಅಧ್ಯಕ್ಷ ಆಗಿದ್ದಾರೆ, ಅವರ ಡಿಸಿಷನ್ನೇ ಇರ್ತದೆ.
ಸದಾನಂದ ಗೌಡರು, ಸಂತೋಷ್, ಆರ್ ಎಸ್ ಎಸ್ ಸಂತೋಷ್, ಸಂಘಟನಾ ಕಾರ್ಯದರ್ಶಿ ಬಿಜೆಪಿ, ಜಗದೀಶ್ ಶೆಟ್ಟರು, ಪ್ರಹ್ಲಾದ್ ಜೋಶಿ,
ಹಾಂ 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 ಹಾಂ
ಈ ಬಹಳ ಇಂಥ ಬಹಳಷ್ಟು ಜನ ನಾಯಕರು ಈಶ್ವರಪ್ಪನವ್ರನ್ನ ಬಲಿಕ ಬಕ್ರ ಮಾಡಿದ್ರು.
ಅವರು ಈಶ್ವರಪ್ಪನವರು ಹಲವಾರು ಸಾರಿ ಟಿ ವಿನಲ್ಲಿ ಹೇಳಿದ್ದಾರೆ, ನಾನು ಬಕ್ರ ಅಲ್ಲ, ಕುರಿನೂ ಅಲ್ಲ, ಬೇರೆಯವ್ರ ಮಾತು ಕೇಳೋದಕ್ಕೆ ನಾನು ನೇರವಾಗಿ ಲೀಡ್ರು, ನಾನು ನನ್ನ ಸ್ವಯ ಸ್ವಯಂ ಸ್ವಇಚ್ಛೆಯಿಂದ ನಾನು ಬ್ರಿಗೇಡನ್ನು ಮಾಡ್ತಾಯಿದ್ದೀನಿ ಅಂತ ಮಾತು ಹೇಳಿದ್ದಾರೆ. ಹಾಗೆ ಹೇಳಿದಾಗ ನಾವು ಹೇಗೆ ಅದನ್ನು ನೀವು ಹೇಳಿದ್ದನ್ನು ಒಪ್ಪಕ್ಕಾಗುತ್ತೆ?
ಸೊ ಲೀಡರ್ ಆಗಿದ್ರೆ ಬ್ರಿಗೇಡ್ ಬಿಡಬಾರ್ದು.
ಅಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು. ಈಗ ಅವರು ಈಗ ನೋಡಿ, ಅವರು ಶಿಸ್ತಿನ ಸಿಪಾಯಿ, ನಾನು ಕತ್ಕುಯ್ದು ಸಹ ಪಕ್ಷವನ್ನು ಬಿಡೋದಿಲ್ಲ ಅಂತ.
ಮತ್ತೆ ಹಾಗಿದ್ರೆ ಈ ಅಡ್ಡದಾರಿ ಯಾಕೆ ಹಿಡಿದ್ರು? ಅವ್ರ ಶಿಸ್ತಿನ ಸಿಪಾಯಿ ಆಗಿದ್ರೆ ಯಾವತ್ತು ಹಿಂದುಳಿದ ದಲಿತರ ಬಗ್ಗೆ ಮಾತಾಡದಿರ್ತಕ್ಕಂಥ ಮನುಷ್ಯ ಈ ಹಿಂದುಳಿದ ದಲಿತರ ಬಗ್ಗೆ ಮಾತಾಡಕ್ಕೆ ಯಾಕೆ ಹೋದ್ರು?
ಅದರಿಂದ ಅದು ಮದ್ ಅದು ಅದರಲ್ಲಿ ಅವ್ರಿಗೆ ಅಲ್ಲ, ಒಂದು ಮನುಷ್ಯನಿಗೆ ಅಲ್ಲ ಒಂದು ಮನುಷ್ಯನಿಗೆ ಯಾವಾಗಲೂ ಒಂದು ಥಿಂಕಿಂಗ್ ಬರ್ತದೆ, ಏನೋ ನಾನು ಅಲ್ಲಿಂದ ಹಿಂದುಳಿದ ವರ್ಗಗಳನ್ನು ಯಾ ಹಿಂದುಳಿದ ವರ್ಗಗಳನ್ನು ನಾನು ಸಂಘಟನೆ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಸಿಗ್ತದೆ ಅಲ್ಲಿ.
ಅದು ಸ್ವ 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 ಸ್ವಬು ಸ್ವಬುದ್ಧಿ ಅಲ್ಲ, ಯಾರೋ ಹಾಕಿರ್ಬೇಕು.
ಅದಾದ ಮೇಲೆ ನಮ್ಮ ವರಿಷ್ಠರು ತಿಳಿ ಹೇಳಿದ ಮೇಲೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ಹೇಳಿದ ಮನವರಿಕೆ ಮಾಡಿಕೊಟ್ಟ ಮೇಲೆ ಯಾವುದು ಒಳ್ಳೆಯದು ಅಂತ ಕಂಡಿದೆಯೋ ಅವ್ರಿಗೆ ಅದನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ನಾನು ಭಾರತೀಯ ಜನತಾ ಪಕ್ಷದ ಹಿಂದುಳಿದ ವರ್ಗದ ಮೋರ್ಚಾದಲ್ಲಿ ಕೆಲಸ ಮಾಡ್ತೀನಿ, ನನ್ನ ಶಕ್ತಿಯನ್ನು ಸಹ ಅಲ್ಲಿ ಇದು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ಸೊ ನಾಳೆಯಿಂದ ಈಶ್ವರಪ್ಪ ಯಡಿಯೂರಪ್ಪ ಹಿಂದುಳಿದ ಕಾರ್ಯಕ್ರಮಗಳು, ಸಮಾವೇಶಗಳು.
ಹ್ಞೂ ಹೌದು, ಖಂಡಿತ ಬರ್ತಾರೆ.
ಒಂದ್ ವೇಳೆ ಬ್ರಿಗೇಡ್ ಕರೆದ್ರು ಕೂಡ ಈಶ್ವರಪ್ಪ ಯಡಿಯೂರಪ್ಪ ಹೋಗ್ತಾರೆ.
ಅಲ್ಲ, ಬ್ರಿಗೇಡ್ ಅಂತ ಅಂದರೆ ಬ್ರಿಗೇಡ್ಗೆ ಯಾವುದೇ ಕಾರಣಕ್ಕೆ ಹೋಗಲ್ಲ ಅಂತ ಹೇಳಿದ್ದಾರೆ. ಯಾವತ್ತು ನಮ್ಮ ಪ್ರ ಪ್ರಧಾನ ಕಾರ್ಯದರ್ಶಿಗಳೇ ಹೇಳಿದ್ದಾರೆ, ಬ್ರಿಗೇಡ್ನಿಂದ ಯಾವುದೇ ಕಾರ್ಯಕ್ರಮಗಳನ್ನು ಮಾಡಿದ್ರೆ ನಾವು ಹಿಂದುಳಿದ ವರ್ಗದವ್ರು ಹೋಗೋದಿಲ್ಲ ಅಂತ ಕನ್ನ ಮಾತನ್ನು ಹೇಳಿದ್ದಾರೆ.
ಸೊ ಬಿ sangoli rayanna brigade ಮೂ ಇದು sangoli Rayanna brigade B J ಪಿಗೆ ಕ್ಲೋಸ್ಡ್ ಚಾಪ್ಟರ್.
Closed chapter. ಹೌದು.
ಸೊ ನಿಮ್ಗೆ ಓಪನ್ ಚಾಪ್ಟರ್ ಈಗ ನಿಮ್ಗೆ ಈಶ್ವರಪ್ಪ ಒಳಗಡೆ ಬಂದಿರೋದು.
ಯಾವುದು? ಈಶ್ವರಪ್ಪನವರು ನಮ್ಮ ಬ ಭಾರತೀಯ ಜನತಾ ಪಕ್ಷದ ನಾಯಕರೇ ಆಗಿದ್ದಾರೆ, ಅವರು ನಮ್ಮ ಪ್ರಭಾರಿಗಳಾಗಿದ್ದಾರೆ, ಎಲ್ಲ ಮೀಟಿಂಗ್ಗಳಿಗೂ ಕರಿತೀವಿ ಅವ್ರನ್ನ.
ಸೊ ನೀವು ನೀವು ಹೇಳೋ ಪ್ರಕಾರ ಶಿಸ್ತಿನ ಒಂದು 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 ಭಾಳ ಕಟ್ಟುನಿಟ್ಟಿನ ಒಂದು ಮಾತು ಹೇಳ್ತಾ ಇದ್ರಿ.
ಹಾಂ,
ಸೊ virupakshappa, ಆಮೇಲೆ venktesh murthy, ಆಮೇಲೆ ನೇಮಿರಾಜ ನಾಯಕು, ಸೊಗಡು ಶಿವಣ್ಣ, ರವೀಂದ್ರನಾಥ್, ಇವರೆಲ್ಲರೂ ಕೂಡ ನಾಳೆಯಿಂದ ಬಾಯಿ ಮುಚ್ಕೊಂಡು ಬಿ ಜೆ ಪಿ ಒಳಗೆ ಕೆಲಸ ಮಾಡಬೇಕು.
ಖಂಡಿತ. ಅದು ಅವ್ರಿಗೆ ನಾನು ಹೇಳಿದ್ನಲ್ಲ, ಅವರು ಪಕ್ಷವನ್ನು ಆಯ್ಕೆ ಮಾಡಿಕೊಂಡಾಗ, ಪಕ್ಷದಲ್ಲಿ ನಾವು ಶಿಸ್ತಿನ ಶಿಸ್ತು ಪಕ್ಷದಲ್ಲಿ ಇರ್ತೀವಿ ಅಂತ ಅಂದಾಗ, ಪಕ್ಷವನ್ನು ಆಯ್ಕೆ ಮಾಡಿಕೊಂಡು ಬ್ರಿಗೇಡನ್ನು ನಾವು ಸಹ ಈಶ್ವರಪ್ಪನವ್ರು ಏನು ಹೇಳಿಕೆ ಮಾಡಿದ್ದಾರೆ ಅದೇ ರೀತಿ ನಡ್ಕೊಳ್ತೀವಿ ಅಂತ ಅಂದಾಗ ಪಕ್ಷದಲ್ಲಿ ಅವ್ರಿಗೆ ಎಲ್ಲ ಅವಕಾಶಗಳನ್ನು ಕೊಡ್ತಾರೆ ಅಂತಕ್ಕಂಥದ್ದು ನಂಬಿಕೆ ನನಗಷ್ಟೇ.
ಸೊ ಒಂದು ವೇಳೆ ಹಿಂದುಳಿದ ಮೋರ್ಚಾ ಇರ್ಬೋದು, ಎಸ್ ಸಿ ಎಸ್ ಟಿ ಮಹಿಳಾ ಮೋರ್ಚಾ, ಬೇರೆ ಬೇರೆ ಮೋರ್ಚಾಗಳ ಜಿಲ್ಲಾಧ್ಯಕ್ಷರ ಬದಲಾವಣೆ ಆಗಬೇಕಾಗುತ್ತೆ ಅಂತ ಇನ್ನು ಈಶ್ವರಪ್ಪ ಕೂತ್ರೆ ಅದಕ್ಕೂ ತಾವು ರೆಡಿ ಇದ್ದೀರಿ.
ನಮ್ಮ ಮೋರ್ಚಾದಲ್ಲಿ ಇದುವರೆಗೆ ಬೇರೆಯವ್ರನ್ನ ಮಾಡಿದ್ದಾರೆ ಅಂತಕ್ಕಂಥ ಭಿನ್ನಾಭಿಪ್ರಾಯವನ್ನು ಎಕ್ಸ್ಪ್ರೆಸ್ ಮಾಡಿರ್ತಕ್ಕಂಥದ್ದಾಗಲಿ, ಲಿಸ್ಟ್ ಕೊಟ್ಟಿರ್ತಕ್ಕಂಥದ್ದಲ್ಲಿ ಇಲ್ಲ ಇದುವರೆಗೆ.
ಸೊ ನಾಳೆ ಕೊಡ್ತಾರೆ puttaswamy ಅವರೇ, ಈ ರಾಜ್ಯ ಮೋರ್ಚಾ ಜಿಲ್ಲಾ ಮಟ್ಟದ ಹಿಂದುಳಿದ ಮೋರ್ಚಾದಲ್ಲಿ ಕೆಲವು ಬದಲಾವಣೆ ಮಾಡಿ ಅಂತ ರೆಡಿ ಇದ್ರಿ ಓಪನ್ ಅಲ್ಲಿ.
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಲ್ಲ, ಅದನ್ನು ಪಕ್ಷದ ಹಿತದೃಷ್ಟಿಯಿಂದ, ಪಕ್ಷದ ಭವಿಷ್ಯದ ದೃಷ್ಟಿಯಿಂದ, ನಮ್ಮಲ್ಲಿ ಬ ಗೊಂದಲಗಳನ್ನ ತಪ್ಪಿಸ್ತಕ್ಕಂಥ ದೃಷ್ಟಿಯಿಂದ, ಅದಕ್ಕೆ ನಾನಲ್ಲ ಹೆಡ್ಡು, ನಮ್ಮ ಅಧ್ಯಕ್ಷ ಇದ್ದಾರೆ ಯಡಿಯೂರಪ್ಪನವರು. ಯಡಿಯೂರಪ್ಪನವರು ಅವರು ಕುಳಿತುಕೊಂಡು, ನಾನು ಕುಳಿತುಕೊಂಡು ಸಮಾಲೋಚನೆ ಮಾಡಿ ಏನಾರು ಅಂತಾರೆ ಇದ್ದರೆ ಸಮಾಲೋಚನೆ ಮಾಡ್ತೀವಿ.
ಸೊ ಯಡಿಯೂರಪ್ಪ ಅಲ್ಲ, ಯಡಿಯೂರಪ್ಪನವ್ರು ನಿಮ್ಗೆ ಸೂಚನೆ ಕೊಟ್ಟರೆ ಮೋರ್ಚಾದಲ್ಲಿ ಕೆಲವು ಬದಲಾವಣೆ ಮಾಡಿ ಅಂದ್ರೆ ತಾವು ರೆಡಿ ಇದ್ರಿ.
ಯಡಿಯೂರಪ್ಪನವರು ಸೂಚನೆ ಕೊಟ್ಟರೆ ಖಂಡಿತವಾಗಿ ನಾನು ಮಾಡಲೇಬೇಕು, ಬೇರೆ ದಾರಿನೇ ಇಲ್ಲ.
ಅಂದ್ರೆ ಈಶ್ವರಪ್ಪ ಹೇಳಿದ್ರು ಮಾಡಲ್ಲ.
Is the head of the department.
ಅಲ್ಲ, ಈಶ್ವರಪ್ಪ ಹೇಳಿದ್ರು ಮಾಡಲ್ಲ.
ಅಲ್ಲ, ಈಶ್ವರಪ್ಪನವ್ರು ಹೇಳಿದ್ರು ಈ ಯಡಿಯೂರಪ್ಪನವ್ರಿಗೆ ಹೇಳ್ಬೇಕು ಅವರು.
ಓ, ವಾಯ ಯಡಿಯೂರಪ್ಪ ಬರ್ಬೇಕು
ಅವ್ರು ಯಡಿಯೂರಪ್ಪನವ್ರು ತಾನೇ ಅಧ್ಯಕ್ಷ, ಅವರು ಅಧ್ಯಕ್ಷರ ಮೂಲಕನೇ ಆಗಬೇಕಲ್ವ ಎಲ್ಲ.
ಅಲ್ಲ, ಪ್ರಭಾರಿ ನಿಮ್ಗೆ ಕೊಟ್ಟಿದಾರಲ್ಲ, ನೀವು ಸರಿ ಮಾಡ್ಕೊಳ್ಳಿ.
ಪ್ರಭಾರಿ ಆಗಿ ಪ್ರಭಾರಿ ಇದ್ದಾರೆ, ಆದರೂ ಪ್ರಭಾರಿ ಆದ್ರೂ ಸಹ ಅಧ್ಯಕ್ಷರ ಅಧ್ಯಕ್ಷರ ಸೇ is final.
ಅದೇ ಊಟಕ್ಕೆ So ಊಟಕ್ಕೆ ಊಟದ ತಟ್ಟೆಯಲ್ಲಿ ಉಪ್ಪಿನಕಾಯಿ ಇದ್ದಂಗೆ ಈಶ್ವರಪ್ಪ ನಿಮ್ಗೀಗ
ಹಾಗೇನಿಲ್ಲ ಹಾಗೇನಿಲ್ಲ is A leader.
Leader. ಮತ್ತೆ ಉಪ್ಪು ಅಲ್ಲ, ಉಪ್ಪಿನಕಾಯಿನೇ ಊಟ ಮಾಡೋಕ್ಕಾಗಲ್ಲ.
ಅವರ ಸಲಹೆಗಳೆಲ್ಲ ತಗೊಳ್ತ್ಕೊಳ್ತೀವಿ. ಚೇಚೆ ಅವರ ಸಲಹೆಗಳೆಲ್ಲ ತಗೊಳ್ತ್ಕೊಳ್ತೀವಿ. ಅವ್ರು ಏನು ಹೇಳ್ತಾರೆ ಅದರಿಂದ ಯಾವ ಥರ ಆರ್ಗನೈಸ್ ಮಾಡಬೇಕು ಪಕ್ಷವನ್ನು.
ಹಾಂ, ಅದನ್ನೇ ಹೇಳ್ತಾರದು. ನೀವು ನಾಯಕ ಅಂತ ಒಪ್ತೀರಾ, ಅವ್ರು ಪ್ರಭಾರಿ ಅಂತ ಒಪ್ತೀರಾ, ಅವ್ರು ಒಂದೆರಡು ಸಣ್ಣ ಪುಟ್ಟ ಚೇಂಜಸ್ ಅಂದ್ರೆ ಒಪ್ಪಲ್ಲ ನೀವು.
ಹಾಂ ಹೌದು. ಆದರೆ ಅದನ್ನು ನಾನು ಹೇಳಿದ್ನಲ್ಲ, ಇಲ್ಲ ನಾನು ಮಾಡಲ್ಲ ಅಂತ ಹೇಳಲಿಲ್ಲ. ಅದನ್ನು ನಮ್ಮ ಅಧ್ಯಕ್ಷ ಜೊತೆ ಕುಳಿತು ಸಮಾಲೋಚನೆ ಮಾಡಿ ಮಾಡ್ತೀವಿ.
ಮತ್ತೆ ಆ ಇನ್ಯಾವ ಸುಖಕ್ಕೆ ಅವರು ಮೋರ್ಚಾಗೆ ಪ್ರಭಾರಿ ಆಗ್ಬೇಕು?
ಅರೆ ಅವ್ರು ಹೇಳೋದನ್ನ ಕನ್ಸಿಡರ್ ಮಾಡ್ತಾ ಇದೀವಲ್ಲ, ಅಧ್ಯಕ್ಷ ಜೊತೆ ಕನ್ಸಲ್ಟ್ ಮಾಡ್ದೇನೆ ಅಧ್ಯಕ್ಷನ ಸೈಡ್ ಲೈನ್ ಮಾಡೋಕ್ಕಾಗುತ್ತಾ?
ವಾಯ ವಾಯ ಅಧ್ಯಕ್ಷರು ಆಗಲ್ಲ.
ಅಲ್ಲ, ಅಧ್ಯಕ್ಷ ಸೈಡ್ ಲೈನ್ ಮಾಡೋಕ್ಕಾಗತ್ತೆ ಯಾವುದೇ ಪಾರ್ಟಿನಲ್ಲಿ.
ಅಲ್ಲ, ನಿಮ್ಗೊಂದು ನೀವು ಸ್ವಾಯತ್ತತೆ ಕೊಟ್ಟಿದ್ದಾರೆ ನೋಡ್ರಿ ನೋಡ್ರಿ.
ಪಾರ್ಟಿಗೆ ಅಲ್ಲ, ಪಾರ್ಟಿಗೆ ರಾಜ್ಯ ಅಧ್ಯಕ್ಷ is the supreme, ರಾಜ್ಯಕ್ಕೆ ಅವರೇ ಸುಪ್ರೀಂ.
ಆಯ್ತು, ನಾ ನಾನು ನಾನು ಅದನ್ನ ನಾನು ಕ್ವಶನೇ ಮಾಡ್ತಾ ಇಲ್ಲ.
ಹಾಂ, ಮತ್ತೆ S ಕರೆಕ್ಟ್.
Is is the supreme, ಆಯ್ತಾ? ನಾನು ಹೇಳೋದು ಈಗ ಈಶ್ವರಪ್ಪನವರು ಭಾಳ ಹಳೆ ನಾಯಕರು, ಹಿಂದುಳಿದವರು, puttaswamy ಹಿಂದುಳಿದವರು, ಇಬ್ಬರು ಸೀನಿಯರ್ ಮೋಸ್ಟ್ ಲೀಡರ್ ಇದ್ರಿ.
ಹಾಂ ಹ್ಞೂ ಹೌದು ಹೌದು ಹೌದು.
ನೀವು ಕೂತ್ಕೊಂಡದು ನೀವೇನು ಬಗೆಹರಿಸ್ಕೊಳ್ಳಿ, ನನ್ನ ನಂತರ ತರಬೇಡಿ ಅಂತಂದ್ರೆ
ಅದು ಅವ್ರಂಗಂದಾಗ ಸುಲಭ, ನಮ್ಗಿಬ್ಬರು ಸೇರ್ಕೊಂಡು ಮಾಡ್ಕೊಳ್ತೀವಿ, ಅವಾಗ ಪ್ರಾಬ್ಲಮ್ಮೇ ಇಲ್ಲ.
ಹಂಗೆ ಮಾಡ. ಎಸ್ puttaswamy, ಎಸ್ puttaswamy ಮತ್ತೆ ಸರ್ಚ್ ಮಾಡ್ತೀನಿ.
ಆದರೆ ಅವ್ರ ಗಮನಕ್ಕೆ ಹೋಗಲೇಬೇಕಲ್ಲ.
ಅದಕ್ಕಿಂತ ಮೊದಲು ಇನ್ನೊಂದು ಎನ್ಕೌಂಟ್ರಿಗೆ ಮತ್ತೆ ಸ್ವಾಗತ. ಈಗ ಕಂಸ ಕೃಷ್ಣ ಗರ್ಭದಲ್ಲಿ ಆರು ತಿಂಗಳು ಮಗು ಹೊರಗಡೆ ಬರುವಾಗ ಕಂಸ ಭಾಳ ಎದುರೋಗ್ಬಿಟ್ಟಿದ್ದ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾರು ಕಂಸ ಅದು?
ಹಾಂ ಹಾಂ.
ಯಡಿಯೂರಪ್ಪನವರ?
ಈಗ ಅದೆಲ್ಲ ಮುಗಿದಂಥ ಕತೆ, ಅವು ಯಾವುದೂ ಪ್ರಸ್ತುತ ಅಲ್ಲ ಈಗ.
ಅವು ಯಾವ ಈಗ? ಹಾಂ,
ಅದೆಲ್ಲವೂ ಸಹ ವರಿಷ್ಠರ ಎದುರಿನಲ್ಲಿ ಸತ್ತೋಗಿದೆ.
ಸೊ ಅಮಿತ್ ಶಾ ಕೃಷ್ಣ ಸಂಧಾನ ಮುಗಿದೋಯ್ತು.
ಆ ಎಲ್ಲ ಸಂಧಾನಗಳು ಮುಗಿದೋಗಿದೆ. ಅವೆಲ್ಲವೂ ಸಹ ಅವರ ಯಡಿಯೂರ ನಮ್ಮ ವರಿಷ್ಠರ ಮಧ್ಯದಲ್ಲಿ ಕುಳಿತಾಗ ಅವೆಲ್ಲ ಕ್ಲೋಸ್ಡ್ ಚಾಪ್ಟರ್. ಅದು ಪುನಃ ವಾಪಸ್ ಮಾತಾಡ್ತಾ ಚರ್ಚೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ.
ಎಸ್, ಓಪನ್ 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 ಮಾಡೋದು ಬೇಡ ಅದಕ್ಕೆ. ಎಸ್, ಓಪನ್ ಆಗಬಾರ್ದು ಅಂತ ಈಶ್ವರಪ್ಪ ಹೇಳ್ಬೇಕು, ಯಡಿಯೂರಪ್ಪ ಹೇಳ್ಬೇಕು.
ಹೌದು, ಅವು ಹೇಳಿ ಕಳಿಸಿದ್ದಾರೆ, ಅದು ನಾವೂ ಸಹ ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕಿಲ್ಲ.
ಎಸ್, ಆಯ್ತು, ಬಿಟ್ಬಿಡೋಣ ಅದು.
ಹಾಂ
ಈಗ ಕೃಷ್ಣ ಸಂಧಾನ ಇನ್ನೊಂದು ಕೃಷ್ಣ ಅವತಾರ ಶುರು ಆಗಿದೆ ಕಾಂಗ್ರೆಸ್ನಲ್ಲಿ.
ಹಾಂ ಹೌದೌದು.
ಆ ಕೃಷ್ಣ ಏನೋ ಬಿಜೆಪಿ ಬರ್ತಾರೆ ಅಂತ ನನಗೆ ಗೊತ್ತಿಲ್ಲ, ಅದು ಆ ಥರದೊಂದು ಊಹಾಪೋಹ ಇದೆ, ಹೌದಾ?
ಹಾಂ ಹಾಂ ಹೌದು. ಇಲ್ಲ, ಅದು ನನ್ನ ಮಟ್ಟಕ್ಕೆ ಇಲ್ಲ. Is a very senior leader.
So S M Krishna Narendra Modi ಅವ್ರ ಜೊತೆ ಬಹಳ ಕ್ಲೋಸ್ ಆಗಿದ್ದಾರೆ ಇತ್ತೀಚೆಗೆ.
ನನಗೆ S M Krishna ಅವರು,
ಈ ಕಾಂಗ್ರೆಸ್ ಮೇಲೆ ಒಂದು ಚಾರ್ಜ್ ಶೀಟ್ ಮಾಡಿದ್ದಾರೆ, ನನ್ನ ಸರಿಯಾಗಿ ನಡ್ಸ್ಕೊತಾ ಇಲ್ಲ, ನನ್ನ ಮಾತಿಗೆ ಕಿಮ್ಮತ್ತಿಲ್ಲ, ನನ್ನನ್ನು ಯಾವುದು ಕರೀತಾ ಇಲ್ಲ ಅಂತ ಹೇಳ್ಬಿಟ್ಟು ಬಿಜೆಪಿ ಜಂಪ್ ಆಗಕ್ಕೆ ಒಂದು ಪ್ಲಾನ್ ಆಗಿದೆ ಅಂತ.
ನನಗೆ ಕಾಂಗ್ರೆಸ್ನಲ್ಲಿ ನಾನು ಇದ್ದಂಥವನು. s m krishna ಅವ್ರ ಜೊತೆಯಲ್ಲಿ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಫಸ್ಟ್ ಎಲೆಕ್ಷನ್ನಲ್ಲಿ ನಾವೆಲ್ಲ ಚುನಾವಣೆಯಲ್ಲಿ ಕ್ಯಾನ್ವಾಸ್ ಮಾಡಿರ್ತಕ್ಕಂಥವ್ರು. ಕಾರಣ ಏನು ಅಂದರೆ, ನಾನು ಅದೇ ಜಿ ಅದೇ ತಾಲ್ಲೂಕಿನಲ್ಲಿ ಬಂದವ, ಮದ್ದೂರಿನವನು ನಾನು.
ತಾಲೂಕಿನ ಮದ್ದೂರಿನವ್ರು ನೀವು.
ಅದರಿಂದ ಅರವತ್ತೆರಡರಿಂದ ನಾನು ಅವ್ರಿಗೆ ಅತ್ಯಂತ ಭಾಳ ನಿಕಟವರ್ತಿಯಾಗಿದ್ದೆ ಬಿಡಿ. ಪಕ್ಷದಲ್ಲಿ ಏನಾಗ್ತದೆ ಇದು ನೋಡಿ, ನಮ್ಮ ಮೇಲೆ ಏನಾದ್ರು ವ್ಯತ್ಯಾಸ ಆಯಿತು, ಇಂಥ ಮಧ್ಯದಲ್ಲೂ ಸಹ ನಮ್ಮ ಅಮಿತ್ ಶಾಜಿರವರು ಕರೆದು ಸಂಧಾನವನ್ನು ಮಾಡಿದ್ರು.
ಅಲ್ಲ ಅವ್ರು ಈಗಲೇ ಅಲ್ಲ ಈಗಲೂ ಅವ್ರ ಸಂಧಾನ ನಡೀತದೆ, ನಿಮ್ದೆಲ್ಲ ನಾಲ್ಕೈದು ತಿಂಗಳಾಯ್ತು
ಆಮೇಲೆ ಪೇಪರ್ನಲ್ಲಿ ಓದಿ ಅಲ್ಲ ಪೇಪರ್ನಲ್ಲಿ ಓದಿದ್ದೀನಿ ಅಲ್ಲ ಪೇಪರ್ನಲ್ಲಿ ಓದಿದ್ದೀನಿ s m krishna ಅವರು ಒಬ್ಬ ಸೀನಿಯರ್ ಲೀಡರ್, ಎಂಬತ್ತೈದು ವರ್ಷ ವಯಸ್ಸಾಗಿದೆ, ಅನುಭವಿ ಲೀಡ್ರು, ಮುತ್ಸದ್ದಿ ಲೀಡ್ರು. ಡೆಲ್ಲಿಗೆ ಹೋಗಿ ಸೋನಿಯಾ ಗಾಂಧಿ ಅವ್ರನ್ನ ಭೇಟಿ ಮಾಡಬೇಕು ಅಂತ ಅಂದರೆ ಅವ್ರಿಗೆ ಅವಕಾಶವನ್ನೇ ಕೊಡದೆ ಕೊಡೋದಿಲ್ಲ ಅಂತ ಅಂದಮೇಲೆ ಎಂಥವ್ರಿಗೆ ಅಲ್ಲಿ ಮಾನಸಿಕವಾಗಿ ನೋವು ಉಂಟಾಗೋದಿಲ್ವಾ?
ಸಿಕ್ಕಿಲ್ಲ ಅಂತ.
ಹಿರಿಯ ನಾಯಕರನ್ನ ಈ ರೀತಿಯ ತೇಜೋವಧೆ ಮಾಡೋದು, ಅದಾದ ಮೇಲೆ ಅದಾದ ಮೇಲೆ ಕಾಲಿಡಿಯಕ್ಕೆ ಹೋಗೋದು, ಬನ್ನಿ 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 ಹೋಗಬೇಡಿ ಹೋಗಬೇಡಿ ಇರೋದು ಅನ್ನೋದು ಹಾಂ ಧಕ್ಕೆ ಆಗಿದೆ.
ಎಸ್, ಅಂದ್ರೆ ಸೊ ಅವ್ರಿಗೆ ಸ್ವಾಭಿಮಾನಕ್ಕೆ ಗೌರವಕ್ಕೆ ಧಕ್ಕೆ ಆಗಿದೆ. ಅಲ್ಲ, ಅವ್ರಿಗೆ ಈಗ ಈಗ ಧಕ್ಕೆ ಆಗಿದೆ ಸ್ವಾಭಿಮಾನ ಗೌರವಕ್ಕೆ. ಸೊ ಅಂತ ನಾಯಕರು ನಿಮ್ಮ ಪಕ್ಷಕ್ಕೆ ಅಗತ್ಯದೆಯಾ?
ಅಲ್ಲ, ನಮಗೆ ಅವರ ಇಮೇಜ್ ಇದೆ, s m krishna ಅಂತಕ್ಕಂಥದ್ದು ಒಳ್ಳೆ ಹೆಸರಿದೆ. ಆದ್ದರಿಂದ ಅವರು ಯಾರೇ ಆಗಲಿ ಬಂದರೆ ನಾವು ಸ್ವಾಗತವನ್ನು ಮಾಡ್ತೇವೆ. ಯಾರನ್ನೂ ಭಾರತೀಯ ಜನತಾ ಪಕ್ಷದ ಒಂದು ನೀತಿ ನಿಯಮ ಮತ್ತು ನಮ್ಮ ನರೇಂದ್ರ ಮೋದಿಯವರ ತತ್ವಗಳನ್ನು, ಅವರ ಕಾರ್ಯವೈಖರಿಯನ್ನು ಒಪ್ಪಿ ಯಾರೇ ಬಂದರೂ ಸಹ ಸ್ವಾಗತವನ್ನು ಪಕ್ಷ ಮಾಡ್ತದೆ ಅಂತಕ್ಕಂಥ ನಂಬಿಕೆ ನನಗೆ.
ಅಲ್ಲ, ನೀವು ನಿಮಗಿರೋ ಸೋರ್ಸ್ ಪ್ರಕಾರ ಆ ಥರ ಏನಾದ್ರು ಬೆಳವಣಿಗೆ ಆಗಿದೆಯಾ?
ಇಲ್ಲ, ನನಗೆ ಅದು ಏನು ಗೊತ್ತಿಲ್ಲ, ಖಂಡಿತ ಗೊತ್ತಿಲ್ಲ.
ಬಟ್ ಏನೋ ಒಂದು ಒಂದು ಮಾತಿದೆ, ಏನೋ ಫೆಬ್ರವರಿ ಆರಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಭೇಟಿ ಮಾಡ್ತಾರೆ,
ಅದು ನಾನು ಪೇ ಪೇಪರ್ನಲ್ಲಿ ಮಾತ್ರ ನಿನ್ನೆಯಿಂದ ಶುರುವಾದದ್ದು, ಪೇಪರ್ನಲ್ಲಿ ಓದಿದ್ದೀನಿ.
ಯಾವ ಶುರು ಆಗಿದೆ ತಡನ.
ಆರನೇ ತಾರೀಕು ಭೇಟಿ ಮಾಡ್ತಾರೆ ಅಂತಕ್ಕಂಥದ್ದನ್ನು ಪತ್ರಿಕೆಯಲ್ಲಿ ಓದಿದ್ದೀನಿ ಅಂತ ಅಂದಮೇಲೆ
ಯಾಕಂದ್ರೆ s m krishna ಅವ್ರ ಹಿಂದೆ ಒಂದ್ಸಲ ಮೋದಿ ಅವ್ರನ್ನ ಹೊಗಳಿದ್ರು ಅವ್ರ ಆಡಳಿತ ಶೈಲಿಯನ್ನು.
ಹೊಗಳಿದರು. ಹೌದು ಹೌದು ಹೌದು. ಅದರಿಂದ ಎಲ್ಲರೂ ಸಂಪರ್ಕದಲ್ಲಿದ್ದಾರೆ ಅಂತಕ್ಕಂಥ ಮಾತಿರುವಾಗ s m krishna ಅವರು ಸಹ ಒಬ್ಬ ಮುತ್ಸದ್ದಿ ರಾಜಕಾರಣಿಯಾಗಿ, ಅನುಭವಿ ರಾಜಕಾರಣಿಯಾಗಿ ನಮ್ಮ ಮೋದಿಯವರ ಆಡಳಿತವನ್ನು ಮೆಚ್ಚಿರ್ತಕ್ಕಂಥದ್ರಲ್ಲಿ ಅತಿಶಯೋಕ್ತಿ ಇಲ್ಲ, ಮೆಚ್ಚಿರ್ಬೋದು
ಸೊ ಅಂದ್ರೆ ಈಗ ರಾಜಕಾರಣದಲ್ಲಿ ಯಾವುದೇ ಬೆಳವಣಿಗೆಯನ್ನು ಕೂಡ ಅಲ್ಲಗಳೆಯಕ್ಕಾಗಲ್ಲ.
ಖಂಡಿತ. ಅಳಗೆಗೆ ಕಾರಣ ಏನು ಅಂದರೆ, ಇವತ್ತಿನ ದಿವಸ ಈ ರಾಜಕಾರಣದಲ್ಲಿ ಪೊಲ್ಯೂಷನ್ ಜಾಸ್ತಿ ಆಗ್ತಾ ಇದೆ ಮತ್ತು ಅವರನ್ನು ನೆಗ್ಲೆಕ್ಟ್ ಮಾಡಿದಾಗ ಇದಾಗ್ತದೆ. ಈ ಸಿದ್ದರಾಮಯ್ಯನವ್ರದ್ದು ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲರೂ ಹೇಳ್ತಕ್ಕಂಥ ಪ್ರತೀತಿಯಂತೆ ಒಂದು ಅವ್ರದೇ ಒಂದಾದಂಥ ಸ್ಟೈಲು, ಸ್ಟೈಲ್ ಆಫ್ ಫಂಕ್ಷನಿಂಗು, ತಾನು ಹೇಳಿದ್ದೇ ಆಗಬೇಕು ಅಂತಕ್ಕಂಥದ್ದು, ಹಠಮಾರಿತನ ಅಂತಕ್ಕಂಥದ್ದು, ಆಮೇಲೆ ಉಡಾಫೆ ಹೊಡಿತಕ್ಕಂಥದ್ದು, ಆಮೇಲೆ ಯಾರು ಇಲ್ಲ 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 ಯಡಿ ಯಡಿಯೂರ ಇಲ್ಲ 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 ಅವರೆಲ್ಲರೂ ಯಡಿಯೂರಪ್ಪನವರು ಎಡಿ ಇಲ್ಲ.
ಅಲ್ಲ, ಯಡಿಯೂರಪ್ಪಗೂ ಇದೆ ಅದು, ನಾನು ಹೇಳಿದ್ದೆ ಆಗ್ಬೇಕು ಅಂತ. ದೇವೇಗೌಡರಿಗೂ ಇದೆ, ನಾನು ಆಗಿದ್ದೆ ಆಗ್ಬೇಕು ಅಂತ. ಯಾವ ನಾಯಕನಿಗೆ ಇರಲಿ ಹೇಳಿ? ಈಗ ನಿಮ್ಮ ಪವರ್ ಸಿಕ್ಕ ಮೇಲೆ ನೀವು ನನ್ನ ಮಾತೇ ಕೇಳ್ಬೇಕು ಅಂತ ಇರುತ್ತೆ.
ಈಗ ಯಡಿಯೂರಪ್ಪನವ್ರು ಆ ಥರ ಕೇಳುವಂಗಿದ್ದಿದ್ರೆ ಇವ ಇವತ್ತು ಅಲ್ಲ ಇವ ಇವತ್ತು ಅವ್ರೇನು ಹೇಳಿ ಅವ್ರೇನು ಹೇಳಿದ್ರು ಅಲ್ಲಿಗೆ ಹೋಗೋಕ್ಕೆ ಮೊದಲನೇ ಯಡಿಯೂರಪ್ಪನವ್ರು ಏನು ಹೇಳಿದ್ರು, ಯಾರು ಭಿನ್ನಮತೀಯರು ಅಂತ ಬಾ ಭಾನುಪ್ರಕಾಶ್ ಅವರೆಲ್ಲ ಪತ್ರಿಕೆಯಲ್ಲಿ ಹೇಳಿದ್ರು.
ಮತ್ತೆ ಆಗಿದ್ರೆ ಈಶ್ವರಪ್ಪ ಈ ತರ sangoli rayanna brigade ಮಾಡ್ತಿರ್ಲಿಲ್ಲ.
ತಕ್ಷಣ ಇಮ್ಮಿ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಅವ್ರನ್ನ ಸಂಧಾನಕ್ಕೆ ಕರೆದ್ರು.
ಮತ್ತೆ ಅವ್ರು ಬರ್ಲೇ ಇಲ್ಲಲ್ಲ.
ನಿಮ್ಮ ಬ ಯಾರು ತಪ್ಪಲ್ಲಿ ಅಲ್ಲಿಗೆ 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 ಅಲ್ಲಲ್ಲ ನಾನು ಅಲ್ಲಿಗೆ ಅವ್ರ ಗ್ರಿವಿಯನ್ಸಸ್ ಇಲ್ಲ, ಗ್ರಿವಿಯನ್ಸಸ್ ಇಲ್ಲ ಅವ್ರದ್ದು.
ಅಲ್ಲ, ನಿಮ್ ನಾಯಕರಿಗೆ ಬೆಲೆನೇ ಇಲ್ದಂಗೆ ಐತಲ್ಲ. ಭಾನುಪ್ರಕಾಶ್, ಸೊಗಡು ಶಿವಣ್ಣ ಬರ್ಲೇ ಇಲ್ಲ ಅವರು. ಹಾ,
ಅನಾವಶ್ಯಕವಾಗಿ ಪೇಪರ್ಗೆ ಹೋಗಿದ್ರು ಅಂತ ಗೊತ್ತಾಯ್ತಲ್ಲ. ಈಗ ಯಡಿಯೂರ ಆ ಯಡಿಯೂರಪ್ಪ ನಾನು ಮೊದಲನೇ ಕ್ಲಾ ಮೊದಲನೇ ಕ್ಲಾರಿಫೈ ಮಾಡ್ತೀನಿ, ಯಡಿಯೂರಪ್ಪನವರು ಹಠಮಾರಿಯಾಗಿದ್ದರೆ ಅಥವಾ ಡಿಕ್ಟೇಟರ್ಶಿಪ್ ಆಗಿದ್ದಿದ್ರೆ ತಕ್ಷಣ ಅವ್ರನ್ನ ಕರೀತಾ ಇದ್ರಾ ನೀವು ಹೇಳಿ?
ಅಂದ್ರೆ ನಿಮ್ ಪ್ರಕಾರ ಭಾನುಪ್ರಕಾಶ್, ಸೊಗಡು ಶಿವಣ್ಣ, ರವೀಂದ್ರನಾಥ್ ಅನಾವಶ್ಯಕವಾಗಿ ವಿವಾದ ಮಾಡಿದಾರೆ
ಅಲ್ಲಿಗೆ ಪ್ರಜಾಪ್ರಭುತ್ವದ ನೀತಿ ಅನುಗುಣವಾಗಿ ತಕ್ಷಣ ಅವ್ರನ್ನ ಕರೆದ್ರು ಬನ್ನಿ ಅಂತ.
ಅಂದ್ರೆ ನಿಮ್ ಪ್ರಕಾರ ಅಂದ್ರೆ ಅಂದ್ರೆ ಯಡಿಯೂರಪ್ಪ ಡಿಸ್ಟರ್ಬ್ ಮಾಡಕ್ ಮಾಡಿದ್ದಾರೆ ಭಾನುಪ್ರಕಾಶ್.
ನಿಮ್ಮ ಗ್ರಿವೆ ಯಾರು ಇಲ್ಲ ಇಲ್ಲ ಅವ್ರು ಏನೋ ಬಂತು ಮಾಡಿದ್ರು ಅಷ್ಟೇ.
ಮತ್ತೆ
ಆದರೆ ಅವ್ರು ಕರೆದಾಗ ಬರಲಿಲ್ಲ ಅಂದಮೇಲೆ ಅವ್ರ ಹತ್ರ ಏನೂ ಗ್ರಿವಿಯನ್ಸಸ್ ಇಲ್ಲ, ಆಮೇಲೆ ದೂರುಗಳೇ ಇಲ್ಲ. ದೂರುಗಳಿದ್ದರೆ ಅನಾವಶ್ಯಕವಾಗಿ ಯಡಿಯೂರಪ್ಪನ ಮೇಲೆ ಹೇಳಿದರು ಅಷ್ಟೇ.
ಅಂದ್ರೆ ಗಾ ಅಂದ್ರೆ ಭಾನುಪ್ರಕಾಶ್, ಸೊಗಡು ಶಿವಣ್ಣ, ರವೀಂದ್ರನಾಥ್, ಇವ್ರ ನೇಮರಾಜ್ ನಾಯಕ್ ಎಲ್ಲ ಗಾಳಿಯಲ್ಲಿ ಗುಂಡು ಹೊಡಿತಿದಾರಂತೆ.
ಗಾಳಿ ಗುಂಡೊಡೆಯೋದು ಅಷ್ಟೇ ಅದು. ಈ ಯಡಿಯೂರಪ್ಪನವ್ರು ಕರೆದಾಗ ಬರಬೇಕಾಗಿತ್ತಲ್ಲ, ಪ್ರಯೋಜನ ಆಗಲಿಲ್ಲ.
ಅಲ್ಲ, ಅದರಿಂದ ಯಾರಿಗೂ ಉಪಯೋಗ ಆಗುತ್ತೆ? ಅಲ್ಲಿ ಯಾರಿಗೂ ಉಪಯೋಗ ಆಗುತ್ತೆ?
ಅದೇನು ಪ್ರಯೋಜನ ಆಯಿತು? ಈಗ ಯಡಿಯೂರಪ್ಪನವರು ಡೆಮೊಕ್ರೆಟಿಕ್ಕಾಗಿ ನಡ್ಕೊಂಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಅದೇನೆ ಚರ್ಚೆ ಮಾಡೋಣ ಅಂತ ಹೇಳಿದ್ರು.
ಯಡಿಯೂರಪ್ಪನವರು ಆನೆ ನಡೆದಿದ್ದೇ ದಾರಿ ಅಂತ ಹೊರಟಿದ್ರು.
ಇಲ್ಲ
ಅದನ್ನ ಕಂಟ್ರೋಲ್ ಮಾಡೋದ್ರಲ್ಲಿ ಯಡಿಯೂರಪ್ಪ ವಿರೋಧಿ ನಾಯಕರು ಬಿಜೆಪಿಯಲ್ಲಿ ಮತ್ತೆ ಆರ್ ಎಸ್ ಎಸ್ high command ಕೂಡ ಎಲ್ಲೋ ಒಂದ್ ಕಡೆ ಅವರಿಗೆ ಜಗ್ಗಿ ಮೂಗುದಾರ ಹಾಕಿದೆ.
ಇಲ್ಲ, ಯಡಿಯೂರಪ್ಪನವರು ಯಾವತ್ತೂ ಸಹ ನಾನು ಹೇಳಿದ್ದೆ ನಡಿಬೇಕು ಅಂತಕ್ಕಂಥದ್ದಿದ್ದರೆ ನಾನು ಪುನಃ ರಿಪೀಟ್ ಮಾಡ್ತೀನಿ, ಈ ರೀತಿ ಯಾರು ಅಸಮಾಧಾನ ಇದೆ ಅಂತಕ್ಕಂಥವ್ರನ್ನ ತಕ್ಷಣ ಕರಿತಾ ಇರಲಿಲ್ಲ, ತಕ್ಷಣ ಕರಿತಾ ಇದ್ರಲ್ಲ.
ಅವ್ರಿಗೆ ಬಿಸಿ ಮುಡ್ತು. ಅವ್ರಿಗೆ ಮೊನ್ನೆ ಕೂಡಲ ಸಂಗಮ ಸಮಾವೇಶ ಇದೆ sangoli rayanna ಎಫೆಕ್ಟ್ ಆಯ್ತು, ನಾಳೆ ಹಿಂದುಳಿದ ನನ್ನ ವಿರುದ್ಧ ಆಗ್ಬೋದು, ಪೊಲಿಟಿಕಲ್ ಎಫೆಕ್ಟ್ ಆಗುತ್ತೆ ಅಂತ ಯಡಿಯೂರಪ್ಪ ಅನ್ನಿಸ್ತದು, high command ಗೆ ಅನ್ನಿಸ್ತು.
ಇಲ್ಲ ಇಲ್ಲ ಇಲ್ಲ, ಅವರು ನೋಡಿ, ಇಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿ ಎಲ್ಲೆಲ್ಲಿ ವರಿಷ್ಠರಿದ್ದಾರೆ, ಎಲ್ಲೆಲ್ಲಿ ಮುಖ್ಯಸ್ಥರಿದ್ದಾರೆ, ಅವರೆಲ್ಲರೂ ಸಹ ಡಿಸ್ಕಷನ್ ಮಾಡೇನೆ ಯಾವುದೇ ಡಿಸಿಷನ್ ತಗೊಳ್ಳೋದು.
ಅವ್ರು ಅದನ್ನೇ ಹೇಳ್ತಾರದು, ಕೋರ್ ಕಮಿಟಿಯಲ್ಲಿ ಚರ್ಚೆ ಆಗಿಲ್ಲ, ಯಾವ ಹಿರಿಯ ನಾಯಕರು ಚರ್ಚೆ ಮಾಡಲ್ಲ, ಈಶ್ವರ ಯಡಿಯೂರಪ್ಪನವ್ರು ತಮಗೆ ಬೇಕು ಬೇಕಾದ್ರನ್ನ ಹಾಕಿ ನಡೆಯತ್ತೆ ಲಿಸ್ಟ್ ಲಿಸ್ಟ್
ಏಕೆ ಏಕೆ ಈಶ್ ಈಶ್ವರಪ್ಪನವರೊಬ್ಬರು ಬಿಟ್ಟು ಇನ್ಯಾರು ಕೋರ್ ಕಮಿಟಿನವ್ರು ಆ ಮಾತು ಹೇಳಿದ್ದಾರಾ?
ಅದೇ ಈಶ್ವರಪ್ಪನ ಬೆನ್ನ ಅಲ್ಲ, ಅವ್ರು ಈಶ್ವರಪ್ಪ ಬೆನ್ನಿ ನಿಂತಿದ್ದಾರೆ ಅವರು, ಅವ್ರಿಗೆ ಮುಖ ಇಲ್ಲ ಹೇಳಕ್ಕೆ.
ಹೇಳಿದ್ದಾರಾ ಹೇಳಿ? ಬೇರೆಯವ್ರು ಹೇಳಿದ್ದಾರಾ? ಅವರೆಲ್ಲರೂ ಹೇಳಿದ್ದಾರಾ?
ಆಯ್ತು, ನೀವು ಹೇಳ್ತಾ ಇದ್ದೀರಲ್ಲ ಇಷ್ಟು ಅಲ್ಲ.
ಮತ್ತೆ ಆಗಿಲ್ಲ. ಈಶ್ವರ ಯಡಿಯೂರಪ್ಪನವರು ಪ್ರತಿಯೊಬ್ಬರನ್ನು ಕೇಳೇ ಮಾಡೋದು.
puttaswamy ಅವರೇ, ಸರ್, puttaswamy ಅವರಿಗಿಂತ ಲಾಯಲ್ ಬೇಕಾ ಬಿಜೆಪಿಗೆ? ಶೆಟ್ರು, ಪ್ರಹ್ಲಾದ್ ಜೋಶಿ, ಸದಾನಂದ ಗೌಡ, ಅನಂತಕುಮಾರ್ ನಿಮ್ಗಿಂತ ಲಾಯಲ್ ಅಲ್ವಾ?
ಇಲ್ಲ, ಸರಿ, ಲಾಯಲ್ ಆಗಿದ್ದೀವಿ.
ಅವ್ರು ಮೂರು ನಾಲ್ಕು ದಶಕ ಬಿಜೆಪಿಲಿ ಇದಾರಲ್ಲ.
ಹೌದು
ಹೌದು, ನಾನು ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಬಿಜೆಪಿ ಶಿಸ್ತಿನ ನಾಯಕರಾಗಿದ್ರೆ ಅನಂತಕುಮಾರ್, ಸದಾನಂದ ಗೌಡ, ಪ್ರಹ್ಲಾದ್ ಜೋಶಿ, ಈ ಏನೋ ಜಗದೀಶ್ ಶೆಟ್ರು ಈಶ್ವರಪ್ಪನವ್ರು ಮಾಡ್ತಾ ಇರೋ ತಪ್ಪು ಅಂತ ಹೇಗೆ ಇಲ್ಲಿವರೆಗೂ ಹೇಳಿಲ್ಲ.
ಹೌದು, ಅದೇನೇ ನಮ್ಮ ಪಕ್ಷದ ನೀತಿ. ನಾವು ಪತ್ರಿಕೆಯಲ್ಲಿ ಹೇಳಬಾರ್ದು ಅಂತ ಪತ್ ಎಲ್ಲಿ ಹೇಳಬೇಕು ಅದನ್ನು ಹೇಳಿದ್ದಾರೆ. ಅದರಿಂದ ಇವತ್ತು ಪ್ರಾಬ್ಲಮ್ ಸಾಲ್ವ್ ಆಗಿರ್ತಕ್ಕಂಥದ್ದು.
ಹಿಂದೆ ಯಡಿಯೂರಪ್ಪ ಮಾಡುವಾಗ ಇವರೆಲ್ಲರೂ ವಿರೋಧ ಮಾತಾಡ್ತಿದ್ರು, ಯಾಕೆ ಈಶ್ವರಪ್ಪ ಬಗ್ಗೆ ಮಾತಾಡಲಿಲ್ಲ?
ಅಲ್ಲ, ಈಶ್ವರಪ್ಪನ ಪರವಾಗಿ ಮಾತಾಡೋದು, ಎಗನಿಸ್ಟಾಗಿ ಮಾತಾಡ್ತಕ್ಕಂಥದ್ದು ಪಕ್ಷದ ನೀತಿ ನೀತಿಗೋಸ್ಕರ ಓಪನ್ ಆಗಿ ಮಾತಾಡಲಿಲ್ಲ.
ಅಲ್ಲ, ವಿರುದ್ಧ ಪರ ಅಂತೆಲ್ಲ ಯಾಕೆ ಮಾತಾಡಲಿಲ್ಲ? ಹೌದು, ಅನ್
ಎಲ್ಲಿ ಹೇಳಬೇಕು ಅದನ್ನೆಲ್ಲಿ ಹೇಳಿದ್ದಾರೆ.
ಅಂದ್ರೆ ಅವರೆಲ್ಲರೂ ಇವರೆಲ್ಲರೂ ಕೂಡ ಈಶ್ವರಪ್ಪನ ಹೆಗಲ ಮೇಲೆ ಗನ್ನಿಟ್ಟು ಉಡಾಯಿಸಿದ್ರು ಅಂತ.
ಹೌದು, ಇಲ್ಲ ಇಲ್ಲ, ಅದು ಅವ್ರು ಹೇಳಿದ್ರಲ್ಲ, ನನಗೆ ಬೇ ಅದು ನೀವು ಈ ನಿಮ್ಮ ಮಾತು ನಂಬಬೇಕಾಗಿದ್ರೆ ಈಶ್ವರಪ್ಪನವ್ರು ಹೇಳಿದ್ದಾರೆ, ನನ್ನ ಕುರಿಯಾಗ ನಾನು ಯಾರಿಗೂ ಕುರಿಯಲ್ಲ.
ನಾನು ಹೋಗಿ ಹೋಗಿ ಇವರಿಗೆ ಒಬ್ಬ ಹಿಂದುಳಿದ ಕುರುಬ ಸಮಾಜದ ನಾಯಕನೇ ಬೇಕಾಗಿತ್ತು, ಎಲ್ಲ ಘಟಾನುಘಟಿ ನಾಯಕರು.
ಚೇಚೆ ಅವ್ರೇನು ಮಾಡೇ ಇಲ್ವಲ್ಲ. ಇವ್ರು ಇವರು ನಮ್ಮ ಈಶ್ವರಪ್ಪನವರು ಹೇಳಿದ್ದಾರೆ, ಇದು ನನ್ನ ಸ್ವಂತ ಅಭಿಪ್ರಾಯ, ನಾನು ಯಾರ ಮೂಲಕನೂ ಇನ್ಸ್ಟಿಗೇಟ್ ಆಗ್ತಕ್ಕಂಥ ಕುರಿ ಅಲ್ಲ ನಾನು. ಅವ್ರ ಮೇಲೆ ಗನ್ನಿಟ್ರು ಅಂತ ನಾವು ಬೇರೆಯವ್ರ ಮೇಲೆ ಅಪಾದನೆ ಯಾಕೆ ಮಾಡಬೇಕು?
ಗೊತ್ತಾಗಲ್ಲ ನಿಮ್ಗೆ, ಗನ್ ಯಾವಾಗ ಇಟ್ಟಿರ್ತಾರೆ, ರಾತ್ರಿ ಇಟ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ.
ಅಲ್ಲ, ಅದನ್ನು ಹೆಂಗೆ ಗೊತ್ತಾಗುತ್ತೆ ಹೇಳಿ, ನೀವು ಹೇಳಿ. ಅವರು ಈಗ ಯಾರು ಗನ್ನಿಡಿಸ್ಕೊಂಡ್ರೋ, ಅಲ್ಲ ಗನ್ನಿಡಿಸ್ಕೊಂಡೇನೆ ಇಲ್ಲ ನನ್ನ ಮೇಲೆ ಯಾರು ಗನ್ನಿಟ್ಟಿಲ್ಲ ಅಂದಾಗ, ಹಂಗಂದಾಗ ನಾವು ನೀವು ಹೆಂಗೆ ಒಪ್ಕೊಳ್ಳೋದು?
ಈಗ ಈಗ ಆಯ್ತು, ಯಾರು ಹೇಳ್ತಾರೆ ಅದು ಹೇಳಲ್ಲ ಅದು. ಈಗ ಸಂತೋಷ್ ಅಂತ ಒಬ್ರು ನಿಮ್ಮಲ್ಲಿ ಇದ್ರು, ಡೆಲ್ಲಿಯಲ್ಲಿ ಇದ್ದಾರೆ ಅವರು.
ಹಾಂ, ಇದ್ದಾರೆ ಇದ್ದಾರೆ.
ಸಂತೋಷ್ ಯಡಿಯೂರಪ್ಪನವ್ರ ಮಧ್ಯೆ ಬಹಳ ದೊಡ್ಡ ಗ್ಯಾಪ್ ಆಗಿದೆ, ಅದೇ ಸಮಸ್ಯೆ ಆಗ್ತಾ ಇದೆ ಅಂತೆ.
ಇಲ್ಲ, ಏನಿಲ್ಲ, ಆ ಥರ ಗ್ಯಾಪ್ ಏನಿಲ್ಲ, ಇಲ್ಲ ಹಾಗೆಲ್ಲ ಏನಿಲ್ಲ.
ಕತ್ಲೆ ಕೋಣೆಯಲ್ಲಿ ನಿಂತ್ಕೊಂಡು ಅವರು ಆಟ ಆಡ್ತವ್ರೆ ಅಂತ.
ಎಲ್ಲ ನೋಡಿ, ಬಿ ಜೆ ಪಿನಲ್ಲಿ ಏನಾಗುತ್ತೆ ಅಂದರೆ ಸಂಘಟನೆಯಲ್ಲಿ ಎಲ್ಲರೂ ಸಹ ಎಲ್ಲೇ ಏನೇ ಡಿಫ್ರೆನ್ಸ್ ಇದ್ರೂ ಅಲ್ಲಿ ಕೂತ್ಕೊಂಡಾಗ ಮಾತ್ರ ಎಲ್ಲ ಬಗೆಹರಿದು ಬಿಡ್ತದೆ,
ಅವರು ಮೈಸೂರಿನ ಬೆಂಗಳೂರಿನಲ್ಲಿ ಮಾಡ್ತೀನಿ ಅಂತ ಹೇಳೋ ಸಭೆನ ಅಗತ್ಯ ಇಲ್ಲಿಗ.
ಪ್ರಶ್ನೆನೇ ಇಲ್ಲ.
ಈಗ ನಿಮ್ಮ ಸಮಾವೇಶ ನಡೆಯುತ್ತೆ.
ನಾ ನಮ್ಮ ಸಮಾವೇಶ ನಡೆದಿದ್ದೆ, ಇನ್ನು ಮೇಲೆ ನಾನೇ ಆಗಲೇ ಯೋಚನೆ ಮಾಡಿದ್ದೆ, ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ಇದನ್ನು ಯಾವುದು ಡಿವಿಷನ್ ಮಟ್ಟದಲ್ಲಿ, ಜಿಲ್ಲೆ ಮಟ್ಟದಲ್ಲಿ, ವಿಭಾಗ ಮಟ್ಟದಲ್ಲಿ, ಜಿಲ್ಲೆ ಮಟ್ಟದಲ್ಲಿ, ಇವನ್ ಕ್ಷೇತ್ರ ಮಟ್ಟದಲ್ಲಿ ನಾನು ಒಂದು ವರ್ಷದೊಳಗಡೆ ಸಮಾವೇಶಗಳನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ.
ವಿಭಾಗ ಈ ವರ್ಷ
ಆ ಈ ವರ್ಷನೇ ಇದನ್ನು ಒಂದು ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ನ ಫೆಬ್ರವರಿ ಹತ್ತರೊಳಗೆ ಕರೀತಾ ಇದ್ದೀನಿ. ನಾವು ಹಿಂದುಳಿದ ವರ್ಗದ ಮೋರ್ಚದಿಂದ ನಾವು ಮಾಡ್ತೇವೆ.
ಎಸ್ ಕೊನೆಯದು ಕೇಳ್ತೀನಿ ಅಂದ್ರೆ ಬಿಜೆಪಿ ಮಹಾಭಾರತ ಸದ್ಯಕ್ಕೆ ಮುಗಿದೋತು.
ಖಂಡಿತ ಮುಗೀತು.
ಎಸ್ puttaswamy, ಇಷ್ಟೊತ್ತು ನಮ್ಮ ಜೊತೆ ಅನೇಕ ವಿಷಯ ಮುಕ್ತ ಚರ್ಚೆ ಮಾಡಿ ತಮಗೆ ಧನ್ಯವಾದ.
Thank you.
ಇದು ಈ ವಾರದ weekly encounter. ಮುಂದಿನ ವಾರ ಮತ್ತೊಬ್ಬ ಅತಿಥಿಯೊಂದಿಗೆ ಹಾಜರಾಗ್ತಾನೆ. sudditv, ನಾವು ಸುಳ್ಳು ಹೇಳಲ್ಲ.